ದೇಶಕ್ಕೆ ಬಹಳ ಮುಖ್ಯವಾದಂಗ ಒಬ್ಬ ರೈತ. ಕೃಷಿ ಅನ್ನೋದು ಬಹಳ ಮುಖ್ಯ ಇವತ್ತು ಇಡೀ ದೇಶಕ್ಕೆ ಅದೇ ಬೆನ್ನೆಲುಬು. ಕೃಷಿಗೆ ಬರ್ಲಿಕ್ಕೆ ಪ್ರೇರೇಪಣೆ ನನ್ನ ತಾಯಿ. ಸೊ ಬೇರೆ ಏನೋ ಮಾಡಿಕೊಂಡು ಯಾವುದೋ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡಿಕೊಂಡು ಯಾರ್ದೋ ಮರ್ಜಿಗೊಳಗಾಗಿ ಏನೋ ಸಂಬಳ ತಗೊಂಡು ನಮ್ಮದೇ ಆದಂಥ ಜೀವನ ಶೈಲಿಯಲ್ಲಿ ಇರೋದಿಲ್ಲ. ಮುಖ್ಯವಾದ ಆಧಾರ ಗೋವು, ಹಸು. ಇಪ್ಪತ್ತು ಲೀಟರ್ ಹಾಲಲ್ಲಿ ಹೆಂಗೆ ಸಾವಿರದ ಸಾವಿರದ ಐನೂರು ರೂಪಾಯಿ ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ನನ್ನ ಹೆಸರು ಸುಭಾಷ್ ಅಂತ ಹೇಳಿ, ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಯರಿಯೂರು ನನ್ನ ಸ್ವಂತ ಊರು. ತಂದೆಯವ್ರ ಹೆಸರು ಬಂದು ದಿವಂಗತ ರಾಘವೇಂದ್ರ ವೈವಿ ಅಂತ ಹೇಳಿ, ಇಲ್ಲೆಲ್ಲ ರಘುಮಾಸ್ಟರ್ ಅಂತಲೇ ಪರಿಚಯ. ನನ್ನ ತಾಯಿಯವ್ರ ಹೆಸರು ಬಂದು ವಿನೋದಮ್ಮ ಅಂತ. ನನ್ನ ವಿದ್ಯಾಭ್ಯಾಸ ಎಮ್ ಎಸ್ ಸಿ ಮುಗಿದಿದೆ. ತದನಂತರ ಸುಮಾರು ಎರಡು ಸಾವಿರದ ಒಂದನೇ ಇಸ್ವಿಯಿಂದ ರಾಜೀವ್ ದೀಕ್ಷಿತರ ಜೊತೆ ಅವರ ಒಂದು ವಿಷಯ ಮತ್ತು ಅವರ ಒಂದು ದೇಶದ ಅಭಿಮಾನದ ಬಗ್ಗೆ ತುಂಬ ನನ್ನಲ್ಲಿ ವಿಶೇಷವಾದ ಕಾಳಜಿ ಮೂಡಿ ಅವ್ರ ಜೊತೆ ಸುಮಾರು ಒಂದು ಹನ್ನೆರಡು ವರ್ಷಗಳ ಕಾಲ ಅವರ ಹಿಂದಿ ಉಪನ್ಯಾಸಗಳನ್ನು ಕನ್ನಡಕ್ಕೆ ಮಾಡೋದು, ಮತ್ತು ಅವರು ಕರ್ನಾಟಕದಲ್ಲಿದ್ದಾಗ ಅವ್ರ ಜೊತೆ ಇರೋದು, ಮತ್ತು ತದನಂತರ ಅವರ ಒಂದು ಸ್ವದೇಶಿ ದೇಶಾಭಿಮಾನ ಮತ್ತು ಸ್ವದೇಶಿಗೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳ ಬಗ್ಗೆ ಕರ್ನಾಟಕದ ಹಲವಾರು ಕಡೆ ಉಪನ್ಯಾಸಗಳನ್ನು ಕೊಡ್ತಾಯಿದ್ದೆ. ತದನಂತರದ ದಿನಗಳಲ್ಲಿ ನಾನೇನಾದರೂ ಮಾಡಬೇಕಲ್ಲ, ಅವ್ರು ಪದೇ ಪದೇ ಹೇಳೋರು, ಮಾತಾಡ್ತಾನೆ ಇರ್ತೀವಿ ಮಾತಾಡ್ತಾನೆ ಇರ್ತೀವಿ, ಆದರೂ ಮಾಡೋರು ಯಾರು, ದೇಶಕ್ಕೆ ಕೆಲಸ ಮಾಡೋರು ಯಾರು ಅಂತ ಹೇಳ್ತಿದ್ದಾಗ ದೇಶಕ್ಕೆ ಬಹಳ ಮುಖ್ಯವಾದಂಗ ಒಬ್ಬ ರೈತ, ಕೃಷಿ. ಅದಿಲ್ಲದೆ ಹೋದರೆ ಬಹುಶಃ ದೇಶಕ್ಕೆ ಬಹಳ ತೊಂದರೆ ಆಗುತ್ತೆ. ಯಾಕೆಂದರೆ ಇಡೀ ದೇಶಕ್ಕೆ ಮೂರು ತುತ್ತು ಅನ್ನ ಹಾಕೋನೇ ಈ ದೇಶದ ರೈತ. ಹೀಗಾಗಿ ಅವರು ರಾಜೀವ್ ದೀಕ್ಷಿತರು ಪದೇ ಪದೇ ಹೇಳೋರು, ಏನಾದರೂ ಮಾಡೋದಿದ್ರೆ ಕೃಷಿಯಿಂದ ಪ್ರಾರಂಭ ಮಾಡೋಣ, ಕೃಷಿ ಅನ್ನೋದು ಬಹಳ ಮುಖ್ಯ ಇವತ್ತು, ಇಡೀ ದೇಶಕ್ಕೆ ಅದೇ ಬೆನ್ನೆಲುಬು. ಹೀಗಾಗಿ ನನ್ನ ತಾಯಿಯವರು ನನಗೆ ಹಂಗೆ ಹೇಳಬೇಕು ಅಂದರೆ ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ನನಗೆ ಅವ್ರಿಗೆ ಎಷ್ಟು ನಾನು ಈ ಜನ್ಮದಲ್ಲಿ ನನ್ನ ಋಣ ತೀರಿಸ್ಲಿಕ್ಕಾಗಲ್ಲ. ತದನಂತರ ಇವತ್ತು ನಾನೇನು ಸುಭಾಷ್ ಅಂತ ಗುರುತಿಸ್ಕೊಂಡಿದ್ದೀನಿ, ಅದಕ್ಕೆ ಬಹುಶಃ ಶೇಕಡ ನೂರಕ್ಕೆ ನೂರು ರಾಜೀವ್ ದೀಕ್ಷಿತರೇ ಕಾರಣ ಸ್ವದೇಶಿ ಚಳುವಳಿನಲ್ಲಿ. ಕೃಷಿಗೆ ಬರ್ಲಿಕ್ಕೆ ಪ್ರೇರೇಪಣೆ ನನ್ನ ತಾಯಿನೇ. ಯಾಕೆಂದರೆ ಅವ್ರು ಸಂಪೂರ್ಣವಾಗಿ ಅವ್ರ ಜೀವನ ಪೂರ್ತಿ ಕೃಷಿಗೆ ತೊಡಗಿಸ್ಕೊಂಡಿದ್ರು. ಅವ್ರ ಜೊತೆ ಅವಾಗವಾಗ ನಾನು ಜಮೀನಿಗೆ ಹೋಗೋದು, ಅವ್ರು ಏನು ಮಾಡ್ತಾರೆ ಅದನ್ನೆಲ್ಲ ನೋಡೋದು, ನಾನು ವಿದ್ಯಾಭ್ಯಾಸದ ಜೊತೆಯಲ್ಲೇ ಅದನ್ನೇ ಮಾಡ್ತಾಯಿದ್ದೆ ಅದನ್ನು. ತದನಂತರ ಅವರ ಒಂದು ಏಳು ಎಕರೆ ಜಮೀನಿತ್ತು. ಸೊ ಬೇರೆ ಏನೋ ಮಾಡಿಕೊಂಡು ಯಾವುದೋ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡಿಕೊಂಡು ಯಾರ್ದೋ ಮರ್ಜಿಗೊಳಗಾಗಿ ಏನೋ ಸಂಬಳ ತೊಗೊಂಡು ನಮ್ಮದೇ ಆದಂಥ ಜೀವನ ಶೈಲಿ ಅಲ್ಲಿ ಇರೋದಿಲ್ಲ. ಸೊ ಹೀಗಾಗಿ ನನ್ನದೇ ಆದಂಥ ಜೀವನ ಶೈಲಿ ನಾನು ಕಟ್ಕೋಬೇಕು ಅಂತ ಹೇಳಿ ಈಗೊಂದು ಮೂರು ವರ್ಷದ ಮುಂಚೆ ನಿರ್ಧಾರ ತಗೊಂಡು ಕೃಷಿಯನ್ನು ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಕೃಷಿ ಮಾಡಬೇಕು ಅಂತಂದಾಗ ಕೃಷಿಗೆ ಪರಿಪೂರಕವಾದಂಥ ವ್ಯವಸ್ಥೆ ಹೇಗಿರುತ್ತೆ, ಅದಕ್ಕೆ ವಾತಾವರಣ ಹೇಗೆ ಬೇಕು, ಏನು ಎತ್ತ ಅಂತ ನೋಡಿದಾಗ ಕೃಷಿಗೆ ಬಹಳ ಮುಖ್ಯವಾದ ಆಧಾರ ಗೋವು, ಹಸು. ಸೊ ಹಾಗಾಗಿ ಹಸು ಅನ್ನೋದು ಯಾವ ರೀತಿ ಹೇಗೆ ಹೇಗೆ ಪೂರಕವಾಗಿ ಕೆಲಸ ಮಾಡುತ್ತೆ ಕೃಷಿಗೆ ಏನು ಅಂತ ಯೋಚನೆ ಮಾಡಿ ನೋಡಿದಾಗ ನನ್ನ ದೇಶಕ್ಕೆ ನಾವು ಅಂದ್ಕೊಂಡಿದ್ದು ಹೆಚ್ ಎಫ್ ಮತ್ತು ಜರ್ಸಿ ಏನಿದೆ, ಮಿಶ್ರತಳಿ ಹಸುಗಳೇನಿದೆ, ಇದನ್ನೇ ಹಸು ಅಂತ ಹೇಳಿ ಸಂಪೂರ್ಣ ಈ ದೇಶದ ಜನ ನಂಬಿ ಅದರಲ್ಲೇ ಸಂಪೂರ್ಣ ಮುಳುಗೋಗಿದ್ವಿ. ಆದರೆ ಈ ಕೃಷಿಗೆ ಪೂರಕವಾಗಿದ್ದಂಥ ಹಸುವಿನ ವ್ಯವಸ್ಥೆಯನ್ನು ನೋಡಬೇಕು, ಕೃಷಿ ಅನ್ನೋದು ಹೇಗೆ ನಡೀತಾ ಇದೆ ದೇಶದಲ್ಲಿ ಅಂತ ಹೇಳಿ ಸುಮಾರು ಒಂದು ಎರಡು ಎರಡು ವರ್ಷಗಳ ಕಾಲ ಸಾಧ್ಯ ಆದಷ್ಟು ಕಡೆ ಗುಜರಾತ್, ರಾಜಸ್ಥಾನ್, ಮಹಾರಾಷ್ಟ್ರ ಎಲ್ಲವನ್ನೂ ಕೂಡ ಒಂದು ಕಡೆಯಿಂದ ಸುತ್ತಾಡ್ಕೊಂಡು ಬಂದೆ. ಸುತ್ತಾಡ್ಕೊಂಡು ಬಂದಮೇಲೆ ಅನ್ನಿಸ್ತು, ಕೃಷಿಗೆ ಪೂರಕವಾದ ವ್ಯವಸ್ಥೆ ಅಂದರೆ ಹೆಚ್ ಎಫ್ ಜರ್ಸಿ ಅಲ್ಲ, ನಮ್ಮ ದೇಸಿ ತಳಿಗಳೇನಿದೆ, ನಾಡು ಹಸು ಏನಿದೆ ಅದು ಬಹಳ ಮುಖ್ಯವಾಗಿ ಕೃಷಿಗೆ ಸಪೋರ್ಟ್ ಮಾಡೋವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದೆ. ಹೀಗಾಗಿಯೇ ಅದರಿಂದನೇ ನಮ್ಮ ಪೂರ್ವಜರು ಯಾರೇ ಕೃಷಿ ಮಾಡ್ತಾಯಿದ್ರು ಅವ್ರ ಮನೆಗಳಲ್ಲಿ ದೇಶಿ ಹಸುಗಳು ಇರ್ತಿದ್ವು. ತದನಂತರ ನಾವು ಕೂಡ ಒಂಥರ ಕ ಪಶುಪಾಲನೆಯನ್ನು ಕಮರ್ಷಿಯಲೈಸ್, ವಾಣಿಜ್ಯ ದೃಷ್ಟಿಯಿಂದ ನೋಡ್ಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಹೆಚ್ ಎಫ್ ಜರ್ಸಿ ಅನ್ನುವಂಥ ಈ ಮಿಶ್ರತಳಿಗಳು ಈ ದೇಶಕ್ಕೆ ಬಂದವು. ಆದರೆ ಕೃಷಿ ಅನ್ನೋ ವ್ಯವಸ್ಥೆಗೆ ಪೂರಕವಾಗಿ ಕೆಲಸ ಮಾಡಬೇಕು ಅಂತಂದಾಗ ದೇಶಿ ಹಸುಗಳು ಬೇಕೇ ಬೇಕು ಅಂತ ಅನಿಸುತ್ತೆ. ಇವತ್ತಿನ ದಿನ ರೈತ ಮತ್ತೆ ಪುನಃ ಅದಕ್ಕೆ ವ್ಯವಸ್ಥೆ ಆ ವ್ಯವಸ್ಥೆಗೆ ಬರಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬಹುಶಃ ಇನ್ನೊಂದು ಐದಾರು ವರ್ಷದಲ್ಲಿ ಉಂಟಾಗತ್ತೆ. ಸೊ ಹಸು ಅಂತಂದಾಗ ಯಾವ ಹಸು ನನಗೆ ಕೃಷಿಗೆ ಅದು ಒತ್ತಾಸೆಯಾಗಿ ನಿಂತ್ಕೊಳ್ಳುತ್ತೆ, ಹೇಗೆ ನನ್ನ ಕುಟುಂಬನ ಸಲಹತ್ತೆ, ಒಬ್ಬ ರೈತ ತನ್ನ ಜೀವನವನ್ನು ಆರಾಮಾಗಿ ಹೇಗೆ ಕೃಷಿಯಲ್ಲಿ ಮತ್ತು ಪಶುಪಾಲನೆಯಲ್ಲಿ ಎರಡನ್ನೂ ಒಟ್ಟಿಗೆ ತೊಡಗಿಸ್ಕೊಂಡು ಹೋಗ್ಬೋದು ಅಂತ ಯೋಚನೆ ಮಾಡಿದಾಗ ನಾನು ಗುಜ ರಾಜಸ್ಥಾನಲ್ಲಿ ಒಂದು ಪಥಮೇಡ ಅಂತ ಹೇಳಿ ಒಂದು ಗೋಶಾಲೆ ಇದೆ, ಆಶ್ರಮ. ಅಂಥ ಅದ್ಭುತವಾದಂದ್ರೆ ನನ್ನ ಜೀವನದಲ್ಲಿ ಇವತ್ತಿನವರೆಗೆ ನಾನು ಅಂಥದ್ದೊಂದು ಅದ್ಭುತವನ್ನು ನಾನು ಎಲ್ಲೂ ನೋಡಿಲ್ಲ. ಅಹಮದಾಬಾದಿಂದ ಒಂದು ಐದು ಗಂಟೆ ಪ್ರಯಾಣ ಆಗುತ್ತೆ ಪಥಮೇಡಕ್ಕೆ. ಅಲ್ಲಿ ಒಬ್ಬರು ಸ್ವಾಮೀಜಿ, ದತ್ತ ಶರಣಾನಂದ ಸ್ವಾಮೀಜಿ ಅಂತ ಹೇಳಿ ಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ಪಶುಗಳನ್ನು ಸಾಕಿದ್ದಾರೆ. ಕಾಂಕ್ರೇಜ್ ಅಂತ ಹೇಳಿ ಅದು ಕೂಡ ನಮ್ಮ ದೇಶಿ ಹಸುನೇ, ಅದನ್ನೇ ಸಾಕೊಂಡಿದ್ದಾರೆ. ಬಹಳ ಅದ್ಭುತವಾದ ಗೋಶಾಲೆ. ಅವ್ರ ಜೊತೆನಲ್ಲಿ ನಾನೊಂದು ನಾಲ್ಕೈದು ದಿನ ಕಾಲ ಕಳೆದಿದ್ದೆ. ಅವರಿಂದ ಪರಿಪೂರ್ಣವಾದ ಮಾಹಿತಿ ಏನೇನು ಪಡ್ಕೋಬೋದು ಅದನ್ನೆಲ್ಲ ಪಡ್ಕೊಂಡಿದ್ದೆ. ಆ ಸಮಯದಲ್ಲಿ ತುಂಬ ಖುಷಿ ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ಅವ್ರು ನನ್ನ ಜೊತೆ ಮಾತಾಡ್ತಾ ಮಾತಾಡ್ತಾ, ಏನು ನೀನು ಈ ಗೋಶಾಲೆಗೆ ಬಂದಿದೆಯಾ, ಈ ಗೋಶಾಲೆಗೆ ನೀನು ಯಾರನ್ನ ಮಾರ್ಗದರ್ಶಕರು ಗುರು ಅಂತ ಹೇಳಿ ಗುರುತಿಸ್ಕೊಂಡಿದ್ದೆ, ರಾಜೀವ್ ದೀಕ್ಷಿತ್ ಅಂತ ಹೇಳಿ, ಅವರು ಕೂಡ ನನ್ನ ಗೋಶಾಲೆಗೆ ಅವರೊಬ್ಬರು ಕೂಡ ಫೌಂಡರ್ ಮೆಂಬರ್ ಅಂತ ಹೇಳಿ ಪರಿಪೂರ್ಣವಾಗಿ ನನಗೆ ಎಷ್ಟು ಮಾಹಿತಿ ಬೇಕೋ ಅಷ್ಟನ್ನು ಕೂಡ ಸ್ವಾಮೀಜಿ ನನಗೆ ಕೊಟ್ಟರು. ಕೊನೆಗೆ ಅವ್ರಿಗೆ ಒಂದೇ ಒಂದು ಮಾತು ಹೇಳಿದ್ರು, ನೀನು ನಿಜವಾಗ್ಲೂ ನಿನ್ನ ಕೃಷಿನಲ್ಲಿ ಗೋವನ್ನು ಸಾಕಿ ಅದ್ರ ಜೊತೆನಲ್ಲಿ ಕೃಷಿ ಮಾಡಬೇಕು ಅನ್ನೋದಿದ್ರೆ ಗುಜರಾತ್ನಲ್ಲಿ ಒಂದು ತಳಿ ಇದೆ ಗೀರ್ ಅಂತ ಹೇಳಿ, ಆ ಗೀರ್ ತಳಿಯನ್ನು ನೀನು ಕೃಷಿ ಜೊತೆ ಸೇರಿಸ್ಕೊಂಡು ಮಾಡ್ಕೊಂಡು ಹೋಗು, ತುಂಬ ಚೆನ್ನಾಗಿರುತ್ತೆ, ಕೃಷಿನೂ ತುಂಬ ಚೆನ್ನಾಗಾಗತ್ತೆ. ಆ ಗೀರ್ ಅನ್ನೋ ತಳಿ ಯಾವ ಜಾಗದಲ್ಲಿರುತ್ತೆ ಆ ಜಾಗದಲ್ಲಿ ಅದರದ್ದೇ ಆದಂಥ ಒಂದು ವಿಶಿಷ್ಟವಾದ ಶಕ್ತಿಯನ್ನು ನಿರ್ಮಾಣ ಮಾಡುತ್ತೆ ಅದು ಅಂಥೇಳಿ. ಸೊ ಗೀರ್ ಹಸುವನ್ನೇ ಯಾಕೆ ಸಾಕಬೇಕು ಅಂತ ಯೋಚನೆ ಮಾಡಿ ನೋಡಿದ್ದೆ ಆದರೆ ನಮ್ಮದೇ ಆದಂಥ ಕರ್ನಾಟಕ ತಳಿಗಳಿವೆ. ಅದು ಅಮೃತಮಹಲ್ ಆಗ್ಬೋದು, ಹಳ್ಳಿಕಾರ್ ಆಗ್ಬೋದು, ಮಲೆನಾಡು ಗಿಡ್ಡ ಆಗ್ಬೋದು, ಮತ್ತು ಬರ್ಗೂರ್ ಆಗ್ಬೋದು. ಇವಿಷ್ಟೆಲ್ಲ ನಾವು ಕರ್ನಾಟಕದಲ್ಲಿ ತಳಿಗಳು ಇಟ್ಕೊಂಡು ನಾವು ಯಾಕೆ ಗೀರ್ ತಳಿಗೆ ಹೋಗ್ಬೇಕು? ಹಲವಾರು ಪ್ರಶ್ನೆ ಮಾಡೋರು ನನ್ನ. ನೀನೊಬ್ಬ ದೇಸಿ ಇದರಲ್ಲಿ ಗುರುತಿಸ್ಕೊಂಡು ಹೋಗ್ತಿದ್ಯಾ, ರಾಜೀವ್ ದೀಕ್ಷಿತರ ಜೊತೆ ಗುರುತಿಸ್ಕೊಂಡಿದ್ದೆ, ಇಲ್ಲಿ ಯಾಕೆ ಅಮೃತಮಹಲ್ ಹಳ್ಳಿಕಾರ್ ಯಾಕೆ ಸಾಕಿದೆ, ನೀನು ಗೀರ್ಗೆ ಹೋದೆ ಅಂತಂದಾಗ, ಮೊಟ್ಟ ಮೊದಲನೇದಾಗಿ ಇತ್ತೀಚಿನ ದಿನಗಳು ನಾವು ಯೋಚನೆ ಮಾಡಬೇಕಾಗಿರೋದು ಒಬ್ಬ ರೈತ ತನ್ನ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೋಬೇಕು, ಜೊತೆ ಕೃಷಿ ಆಗಬೇಕು. ಸೊ ಆರ್ಥಿಕ ಪರಿಸ್ಥಿತಿಯಿಂದಾಗ ಇವತ್ತು ನಾವೇನು ಅಮೃತಮಹಲ್ ಹಳ್ಳಿಕಾರ್ ಇವೆಲ್ಲ ಏನಿದೆ ನಿಜವಾಗ್ಲೂ ಅದ್ಭುತವಾದ ತಳಿಗಳು. ಆದರೆ ಮನೆಯಲ್ಲಿರೋರು ಇದನ್ನು ಒಂದು ನಿರ್ವಹಣೆ ಮಾಡೋದು ಬಹಳ ಕಷ್ಟಕರವಾದ ಕೆಲಸ. ಅದಕ್ಕೆ ಅದರದ್ದೇ ಆದಂಥ ಒಬ್ಬ ಆಳಿರಬೇಕು ಅಥವಾ ಗಂಡಾಳೆ ಇರಬೇಕು, ನೋಡ್ಕೊಂಡು ಹೋಗಬೇಕು.
ಮತ್ತು ನೋಡ್ಕೊಂಡು ಹೋಗೋದು ಅಂದ್ರೆ ಮೇಂಟೆನೆನ್ಸ್ ಇಲ್ಲ, ಅದನ್ನು ನೋಡ್ಕೊಳ್ಳಿಕ್ಕೆ ಒಬ್ಬ ಗಂಡಾಳೆ ಆಗಬೇಕು. ಹೆಂಗಸರ ಕೈಯಲ್ಲಿ ಅದನ್ನು ನೋಡ್ಕೊಳ್ಳೋದು ಬಹಳ ಕಷ್ಟಕರವಾದ ಕೆಲಸ. ಹೀಗಾಗಿ ಅನ್ನಿಸ್ತು, ಯಾರು ಬೇಕಾದರೂ ಆ ಹಸುವನ್ನು ನೋಡ್ಕೊಂಡು ಹೋಗಬೇಕು ಅಂತಂದಾಗ ಗೀರ್ ಅನ್ನುವಂಥದ್ದು ತುಂಬ ಅದ್ಭುತವಾಗಿದೆ. ಎಷ್ಟು ಸಾಧು ಅಂತ ಹೇಳಿದ್ರೆ ಮನೆಯಲ್ಲಿರೋ ಒಂದು ಪುಟ್ಟ ಮಗು ಕೂಡ ಆ ಹಸುವನ್ನು ಅದ್ರ ಜೊತೆಲಿ ಇದ್ಕೊಂಡು ತಾನು ಆರಾಮಾಗಿ ನಿಂತ್ಕೊಂಡು ಆರಾಮಕ್ಕೆ ಅದ್ರ ಜೊತೆಲಿ ಓಡಾಡ್ಕೊಂಡು ನಿಂತಿರ್ಬೋದು. ಇವತ್ತು ಕೂಡ ಇಡೀ ಗುಜರಾತಲ್ಲಿ ನೀವು ಎಲ್ಲೇ ನೋಡಿದ್ರು ಗೀರ್ ಅನ್ನೋ ತಳಿ ನಿಮ್ಮ ಕಣ್ಣಿಗೆ ಕಾಣುತ್ತೆ. ಹಾಗೆ ಮೊದಲನೇ ಬಾರಿ ಗೀರ್ ತಳಿ ತರ್ಲಿಕ್ಕೆ ಹೋದಾಗ ಗುಜರಾತ್ಗೆ ನಿಜವಾಗ್ಲೂ ನಾವು ಈ ತಳಿ ಸಾಕ್ಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಅನ್ನಿಸ್ತು. ಯಾಕೆಂದರೆ ಗುಜರಾತ್ನಲ್ಲಿ ಆ ತಳಿ ಬೆಲೆ ಬಂದು ಶುರು ಆಗೋದೇ ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಒಂದು ಲಕ್ಷ ಹೀಗೆಲ್ಲ ಇದೆ. ಸೊ ಸಾಧ್ಯ ಆಗತ್ತಾ ಅಂತಂದಾಗ ಹಾಗೆ ಆ ಗೀರ್ ತಳಿ ಬಗ್ಗೆ ನಾನು ಹುಡುಕ್ತಾ ಹೋದಾಗ ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಈ ಕಡೆ ಕೂಡ ಗುಜರಾತ್ನಿಂದ ಬಂದಿರುವಂಥ ಗೀರ್ಗಳನ್ನು ಸಾಕುವಂಥ ಗೋಪಾಲಕರು ತುಂಬ ಜನ ಇದ್ದಾರೆ ಅಂತ ಗೊತ್ತಾಯಿತು. ಅವರಲ್ಲಿ ಹಲವಾರು ಜನ ಸಂಪರ್ಕ ಮಾಡಿದೆ. ಮಾಡಿದ್ಮೇಲೆ ಆಮೇಲೆ ಕೊನೆಗೆ ಒಂದು ಐದಾರು ಜನ ಸಂಪರ್ಕ ಆಯಿತು. ಇವತ್ತು ಕೂಡ ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ ಅವ್ರುಗಳು, ಗೋಪಾಲಕರು. ಸೊ ಅವರನ್ನು ಭೇಟಿ ಮಾಡಿ ಅವ್ರ ಹತ್ರ ನನಗೆ ಈ ಥರ ಬೇಕು, ಸಾಕ್ಲಿಕ್ಕೆ ಹಸುಗಳು ಬೇಕು, ನನಗೆ ಕೃಷಿ ಬೇಕು ಅಂದಾಗ ಅವ್ರು ನಂಬಲಿಲ್ಲ. ಇಲ್ಲ, ನಾವು ಆ ಥರ ಎಲ್ಲ ಹಸು ಕೊಡಲ್ಲ, ಯಾರಿಗೂ ಕೊಡಲ್ಲ, ನಾವು ನಾವು ನಮ್ಮ ಜೀವನನೇ ಹಸು ಸಾಕೋದ್ರಲ್ಲಿರೋದು ಅಂತ ಹೇಳಿದ್ರು. ಕೊನೆಗೆ ಸತತವಾಗಿ ಒಂದು ಏಳೆಂಟು ತಿಂಗಳು ಅವ್ರ ಜೊತೆ ಸಂಪರ್ಕದಲ್ಲಿದ್ದು ಅವ್ರನ್ನೂ ಕೂಡ ನಮ್ಮ ಜಾಗಕ್ಕೆ ಕರ್ಕೊಂಬಂದು ತೋರಿಸಿ ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ಮೇಲೆ, ಇಲ್ಲ ಸುಭಾಷ್ಗೆ ಹಸು ಕೊಡ್ಬೋದು ಅನ್ನೋ ಅವ್ರ ನಂಬಿಕೆ ಅವ್ರಿಗೆ ಬಂತು. ಆಮೇಲೆ ಸರಿ ಆಯಿತು ಬಾ, ಎಷ್ಟು ಹಸು ಬೇಕು ತೊಗೊಂಡೋಗು. ಮೊಟ್ಟ ಮೊದಲನೇ ಬಾರಿಗೆ ನಾನು ಮಹಾರಾಷ್ಟ್ರ ನಾಗ್ಪುರ್ ಹತ್ರ ಸುತ್ತಮುತ್ತ ಅಲ್ಲೊಂದು ನೂರ ನೂರೈವತ್ತು ಕಿಲೋಮೀಟ್ರ್ ಸುತ್ತಾಡಿದೆ. ಅಲ್ಲಿ ಹಸುವನ್ನು ಸೆಲೆಕ್ಷನ್ ಮಾಡಿ ಹೋಗ್ಬೇಕಂದ್ರೆ ಮೊದಲನೇ ಬಾರಿ ಹೋದಾಗ ಒಂದು ಹತ್ತು ಹಸು ತೊಗೊಂಬರೋಣ ಅಂತ ಹೋದೆ. ಆದರೆ ಅಲ್ಲೆಲ್ಲ ವ್ಯವಸ್ಥೆಗಳನ್ನು ನೋಡಿದಾಗ ಹತ್ತು ಹಸು ತೊಗೊಂಡು ಬಂದು ಇಲ್ಲೇನಾದ್ರು ತೊಂದರೆ ಆಯಿತು ಅಂದರೆ ಹಸುಗೂ ತೊಂದರೆ ಆಗುತ್ತೆ, ಜೊತೆ ನನಗೂ ಕೂಡ ಆರ್ಥಿಕವಾಗಿ ಸಂಕಷ್ಟ ಎದುರಾಗುತ್ತೆ. ಯಾಕೆಂದರೆ ಒಂದೇ ಸರಿ ಹಸುಗೆ ನಾನು ಅಮೋ ಒಂದಷ್ಟು ಆರ್ಥಿಕವಾದ ವ್ಯವಸ್ಥೆ ಅಂದರೆ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಬೇಕಾಗಿತ್ತು ಅವತ್ತು. ಸೊ ಬೇಡ, ಒಂದು ಎರಡು ಹಸುವನ್ನು ತೊಗೊಂಡೋಗಿ ಇಲ್ಲಿಂದ ಗೀರ್ ಹಸುಗಳನ್ನು ಒಂದು ಮೂರು ನಾಲ್ಕು ತಿಂಗಳು ನೋಡೋಣ, ಅದಕ್ಕೂ ತೊಂದರೆ ಇಲ್ಲ, ನನ್ನ ಜಾಗಕ್ಕೆ ಹೊಂದ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ಅಂತಂದರೆ ಆಮೇಲೆ ಮುಂದಿನ ವ್ಯವಸ್ಥೆ ಕೈ ಹಾಕೋಣ ಅಂಥೇಳಿ ಆಮೇಲೆ ಅವ ಆ ಟೈಮಲ್ಲಿ ನಾವು ಒಂದು ಮೂರು ನಾಲ್ಕು ಜನ ಸ್ನೇಹಿತರು ಸೇರಿ ಒಂದು ಹತ್ತು ಹನ್ನೆರಡು ಹಸುವನ್ನು ಅಲ್ಲಿಂದ ತೊಗೊಂಡು ಬಂದ್ವಿ. ತೊಗೊಂಡು ಬಂದಮೇಲೆ ಇಲ್ಲಿ ನನ್ನ ಜಾಗಕ್ಕೆ ಎರಡು ಹಸು ಬಂತು ಮೊದಲನೇ ಬಾರಿಗೆ, ಈಗ ಒಂದು ಎರಡೂವರೆ ವರ್ಷದ ಹಿಂದೆ. ಆವತ್ತಿಂದ ಅದು ಎರಡು ಹಸು ನೋಡ್ಕೊಂಡು ಬಂದಮೇಲೆ ನನಗನ್ನಿಸ್ತು ಈ ಹಸು ಸಾಕೋದು ತುಂಬ ಖಂಡಿತ ತೊಂದರೆ ಏನೂ ಇಲ್ಲವೇ ಇಲ್ಲ. ಯಾಕೆಂದರೆ ಹೆಚ್ ಎಫ್ ಜರ್ಸಿಯನ್ನು ನಾವು ಯಾವ ಮಟ್ಟದಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ ಅದರಲ್ಲಿ ಒಂದು ಹತ್ತು ಭಾಗ ಕೆಲಸ ಮಾಡಿದ್ರೂ ಸಾಕು, ಅಷ್ಟು ಆರಾಮಕ್ಕೆ ಗಿರ್ ತಳಿಯನ್ನು ನಾವು ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದು. ಒಂದು ಹೆಚ್ ಎಫ್ ಜಾ ಸಾಕಬೇಕು ಅಂತ ಅಂದ್ಕೊಂಡ್ರೋರು ಯಾವ ಜಾಗದಲ್ಲಿ ಒಂದು ಮೂರಿಂದ ನಾಲ್ಕು ಗಿರ್ ತಳಿಗಳನ್ನು ಆರಾಮವಾಗಿ ಮನೆಯಲ್ಲಿ ಆರಾಮಕ್ಕೆ ಅವರು ಎಲ್ಲ ರೀತಿ ಅವರೆಲ್ಲ ಕೆಲಸಗಳನ್ನು ಮಾಡಿಕೊಂಡು ಹಸುವನ್ನು ಸಾಕೊಂಡು ಹೋಗ್ಬೋದು. ಕೃಷಿಗೆ ಬಹಳ ಪೂರಕವಾಗಿ ಕೆಲಸ ಮಾಡುತ್ತೆ. ಒಂದು ಎಕರೆ ಜಮೀನಿದೆ, ನಾನು ಸಂಪೂರ್ಣವಾಗಿ ಪಶುಪಾಲನೆ ತೊಡ್ಕೋತೀನಿ ಅಂತ ಹೇಳಿದ್ರೆ ಒಂದು ಐದು ಹಸುವನ್ನು ಧಾರಾಳವಾಗಿ ಸಾಕ್ಬೋದು, ಏನೂ ತೊಂದರೆ ಇಲ್ಲ. ಐದು ಹಸು ಅಂತ ಯಾಕೆ ಆ ಸಂಖ್ಯೆನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಬ್ಬ ರೈತ ಒಂದು ಎಕರೆನಲ್ಲಿ ಐದು ಹಸುನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ, ಆ ಐದು ಹಸು ಹಾಲು ಕರೀತಾ ಇದೆ ಅಂತ ಹೇಳಿದ್ರೆ ಕನಿಷ್ಠ ಐದು ಹಸುವಿಂದ ಕನಿಷ್ಠ ಅವನಿಗೆ ಒಂದು ದಿನಕ್ಕೆ ಇಪ್ಪತ್ತು ಲೀಟ್ರ್ ಹಾಲು ಸಿಕ್ಕಿದ್ರೂ ಕೂಡ ಅವನು ಖರ್ಚೆಲ್ಲ ಕಳೆದು ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಅವನು ಪ್ರತಿನಿತ್ಯ ಉತ್ಪತ್ತಿ ಮಾಡ್ಬೋದು. ಹೇಗೆ ಸಾಧ್ಯ? ಇಪ್ಪತ್ತು ಲೀಟ್ರ್ ಹಾಲಲ್ಲಿ ಹೇಗೆ ಸಾವಿರದ ಸಾವಿರದ ಐನೂರು ರೂಪಾಯಿ ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ರೈತರು ಇವತ್ತಿನವರೆಗೂ ಅಂದ್ಕೊಂಡಿರೋದು ಹಸು ಅಂತ ಹೇಳಿದ್ರೆ ಹಾಲು ಮಾರಾಟ ಮಾಡೋದು ಡೈರಿಗೆ ಒಂದು ಲೀಟ್ರಿಗೆ ಇಪ್ಪತ್ತೈದು ರೂಪಾಯಿ ಸಿಗತ್ತೆ. ಸೊ ಒಂದು ಲೀಟ್ರಿಗೆ ಇಪ್ಪತ್ತೈದು ರೂಪಾಯಿ ಸಿಗತ್ತೆ, ಅದನ್ನು ನಾನು ಒಪ್ಕೊತೀನಿ, ಇಲ್ಲ ಅಂತ ಹೇಳಲ್ಲ. ಆದರೆ ಆ ಇಪ್ಪತ್ತೈದು ರೂಪಾಯಿನ ಹಾಲನ್ನು ಪಡಿಬೇಕಾದ್ರೆ ನಾನು ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ಹಸುಗೆ ಖರ್ಚು ಮಾಡಬೇಕಾಗತ್ತೆ. ಅಂದರೆ ಒಂದು ಲೀಟ್ರ್ ನನಗೆ ಅಬ್ಬಬ್ಬ ಅಂದರೆ ಒಂದು ಮೂರಿಂದ ಐದು ರೂಪಾಯಿ ಉಳಿಯುತ್ತೆ ರೈತನಿಗೆ. ಪಾಪ ಅವ್ನು ಏನು ಕಾಣ್ಲಿಕ್ಕೆ ಸಾಧ್ಯ? ಇಪ್ಪತ್ತು ಲೀಟ್ರ್ ಹಾಲು ಅಂದರೆ ಐವತ್ತು ರೂಪಾಯಿ, ಐದು ರೂಪಾಯಿ ಅಂತ ಹೇಳಿದ್ರು ಐದೆರಡು ನೂರು ರೂಪಾಯಿ ಸಿಕ್ತು ಒಂದು ದಿನಕ್ಕೆ. ಅವನ ನಿರ್ವಹಣೆ ತುಂಬ ಕಷ್ಟ ಆಗುತ್ತೆ. ಸೊ ಗೀರ್ ಹಾಲು ಇದು ಕೂಡ ಹಾಲೇ ಕೊಡೋದು. ಆದರೆ ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಹೇಗೆ ಸಾಧ್ಯ ಅಂತ ಹೇಳಿದ್ರೆ, ಇಪ್ಪತ್ತು ಲೀಟ್ರ್ ಹಾಲಿಗೆ ಒಂದು ಕೆ ಜಿ ಬೆಣ್ಣೆಯನ್ನು ತಯಾರು ಮಾಡ್ಬೋದು ನಾವು ಗೀರ್ ಹಸುವಿನ ಹಾಲಲ್ಲಿ. ತುಂಬ ಕಡಿಮೆ ಹಾಲಿನಲ್ಲಿ ಅದ್ಭುತವಾದ ಬೆಣ್ಣೆಯನ್ನು ಕೊಡುತ್ತೆ ಈ ಹಸು. ತುಂಬ ಅದರ ವೈಜ್ಞಾನಿಕವಾದ ಅಂಶಗಳನ್ನು ತಿಳ್ಕೊಬೇಕು ಅಂತ ಹೇಳಿದ್ರೆ ಗಂಟೆಗಟ್ಟಲೆ ಮಾತಾಡ್ಬೋದು ಗೀರ್ ಹಸುವಿನ ವೈಜ್ಞಾನಿಕ ಅಂಶಗಳ ಬಗ್ಗೆ. ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರ್ ಹಾಲಿಗೆ ಒಂದು ಕೆ ಜಿ ಬೆಣ್ಣೆಯನ್ನು ಕೊಡುತ್ತೆ. ಒಂದು ಕೆ ಜಿ ಬೆಣ್ಣೆ ಅಂದರೆ ಸುಮಾರು ಇಪ್ಪತ್ತ ಎಂಟರಿಂದ ಮೂವತ್ತು ಲೀಟ್ರ್ ಹಾಲಿಗೆ ಒಂದು ಕೆ ಜಿ ತುಪ್ಪನ ನಾವು ತಯಾರು ಮಾಡ್ಬೋದು ಗೀರ್ ಹಸುವಿನ ಹಾಲಲ್ಲಿ. ಇಪ್ಪತ್ತೈದು ಲೀಟ್ರಿಗೆ ಮಾಡ್ಬೋದು, ಮ್ಯಾಕ್ಸಿಮಮ್ ಅಂದರೆ ಮೂವತ್ತು ಲೀಟ್ರ್ವರೆಗೆ ಹಾಲು ಕೂಡ ಒಂದು ಕೆ ಜಿ ತುಪ್ಪವನ್ನು ತಯಾರು ಮಾಡ್ಬೋದು. ಇವತ್ತು ಮಾರುಕಟ್ಟೆಯಲ್ಲಿ ಒಂದು ಕೆ ಜಿ ತುಪ್ಪಕ್ಕೆ ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಬೆಲೆ ಇದೆ. ಸೊ ಲೆಕ್ಕ ಹಾಕ್ಕೊಳ್ಳಿ, ಇಪ್ಪತ್ತೈದು ಲೀಟ್ರ್ ಹಾಲಿಗೆ ಒಂದೂವರೆ ಸಾವಿರ ರೂಪಾಯಿ ತುಪ್ಪದಿಂದ ಸಿಗತ್ತೆ. ಅದನ್ನೇ ಡೈರಿಗೆ ಹಾಕಿದರೆ ಏನು ಸಿಗ್ತಿತ್ತು? ಅಬ್ಬಬ್ಬ ಅಂದರೆ ಐದುನೂರು ರೂಪಾಯಿ ಮ್ಯಾಕ್ಸ್. ತುಂಬ ತುಂಬ ಅದ್ಭುತವಾದ ಒಳ್ಳೆ ರೇಟ್ ಸಿಗ್ತಾ ಇದೆ ಅಂದರೆ ಏಳ್ನೂರೈವತ್ತರಿಂದ ಎಂಟುನೂರು ರೂಪಾಯಿ ಸಿಗ್ಬೋದು. ಆದರೆ ಎಂಟುನೂರು ರೂಪಾಯಿನಲ್ಲಿ ಶೇಕಡ ತೊಂಬತ್ತು ಭಾಗ ಖರ್ಚಾಗುತ್ತೆ. ಗೀರ್ ತಳಿನಲ್ಲಿ ಖರ್ಚು ತುಂಬ ಕಡಿಮೆ. ಯಾಕೆಂದರೆ ಆರಾಮಕ್ಕೆ ಹೊರಗಡೆ ಹುಲ್ಲು ಇದ್ದರೆ ಒಳ್ಳೆ ಗೋಮಾಳ ಇದೆ ಅಥವಾ ಮೇವಿದೆ ಅಂತ ಹೇಳಿದ್ರೆ ಆರಾಮಕ್ಕೆ ಮೈಕೊಂಡು ಬರ್ತವೆ. ಬೆಳಗ್ಗೆ ಒಂದು ಏಳು ಗಂಟೆ, ಬೆಳಗ್ಗೆ ಒಂದು ಎಂಟರಿಂದ ಸಂಜೆ ನಾಲ್ಕು ಗಂಟೆ ಐದು ಗಂಟೆವರೆಗೂ ಮೇಯ್ಕೊಂಡು ಬರ್ತವೆ. ದಿನಕ್ಕೆ ಎರಡು ಸರಿ, ಬೆಳಗ್ಗೆ ಒಂದು ಸರಿ ಸಂಜೆ ಒಂದು ಸರಿ ನೀರು ಕೊಟ್ಟರೆ ಸಾಕು. ಎರಡು ಸರಿ ನೀರಲ್ಲಿ ಸಾಕು, ಆರಾಮಕ್ಕೆ ಬದುಕ್ತವೆ, ಏನೂ ತೊಂದರೆ ಇಲ್ಲ. ಜೊತೆಗೆ ಬಹಳ ಅದ್ಭುತವಾದ ವೈಶಿಷ್ಟ್ಯತೆ ಏನು ಅಂದರೆ ರೋಗ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಕಡಿಮೆ ಅಂತ ನಾನು ಹೇಳೋದಿಲ್ಲ, ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ನನಗೆ ಈ ಕಳೆದ ಎರಡೂವರೆ ವರ್ಷದಲ್ಲಿ ಒಂದು ದಿನವೂ ಕೂಡ ಒಂದು ಹಸುಗೆ ಜ್ವರ ಬಂತು ಅಥವಾ ಇನ್ನೇನೋ ಒಂದಾಯಿತು ಮತ್ತೊಂದಾಯಿತು ಅಂತ ನಾನು ಒಂದು ದಿನವೂ ನೋಡಿಲ್ಲ. ನಾನು ಆರಾಮಕ್ಕಿರ್ತವೆ. ಏನು ಅಂದರೆ ಮೇವು ಕಡಿಮೆ ಆದಾಗ ಒಂದು ಸ್ವಲ್ಪ ವೀಕ್ ಆಗ್ಬೋದು, ಆದರೆ ವೀಕ್ನಲ್ಲೂ ಕೂಡ ಆರಾಮಕ್ಕಿರ್ತವೆ ಅವು, ಏನೂ ತೊಂದರೆ ಇಲ್ಲ ನಮಗೆ. ಅದಕ್ಕೆ ಅಂತ ಹಸುಗೆ ಅಂತ ವಿಶೇಷವಾದ ಪೌಷ್ಟಿಕಾಂಶ, ಅದಕ್ಕೆ ಆದಂಥ ಫೀಡ್ಸ್ ಕೊಡಬೇಕು, ಅವೆಲ್ಲ ಏನೂ ಇಲ್ಲ. ಆರಾಮಾಗಿ ಮೇಯ್ಕೊಂಬರುತ್ತೆ. ನೀವು ಅದರ ಹಾಲಿನ ಗುಣಮಟ್ಟವನ್ನು, ಇಳುವರಿಯನ್ನು ಜಾಸ್ತಿ ಮಾಡ್ಕೋಬೇಕು ರೈತರು ಅಂತ ಹೇಳೋದಾದರೆ ಮುಸ್ಕಿನ ಜೋಳ ಇದೆ, ಮತ್ತು ಕಡಲೆ ಹೊಟ್ಟಿದೆ, ಗೋಧಿ ಬೂಸ ಇದೆ. ಇದನ್ನು ಅಲ್ಪ ಪ್ರಮಾಣದಲ್ಲಿ ಹಸು ಕೊಟ್ಕೊಂಡ್ರೆ ಸಾಕು. ಅದನ್ನೇ ಹೇಳೋದು, ಒಂದು ಕೆ ಜಿ ತುಪ್ಪವನ್ನು ರೆಡಿ ಮಾಡಿದ್ರೆ ಒಂದೂವರೆ ಸಾವಿರ ರೂಪಾಯಿ ತುಪ್ಪದಲ್ಲಿ ಸಿಗುತ್ತೆ. ಮೂವತ್ತು ಲೀಟ್ರ್ ಹಾಲೇನಿತ್ತು ಅದು ನಮಗೆ ಒಂದು ನಲವತ್ತೈದರಿಂದ ಐವತ್ತು ಲೀಟ್ರ್ ಮಜ್ಜಿಗೆ ಬರುತ್ತೆ. ಸೊ ಮಜ್ಜಿಗೆ ನಿಮಗೆ ಒಂದು ಲೀಟ್ರಿಗೆ ಹತ್ತು ರೂಪಾಯಿ ನಂಗೆ ಕೊಡ್ತೀನಿ ಅಂದರೂ ಕೂಡ ನಾಲ್ಕುನೂರ ಐವತ್ತು ರೂಪಾಯಿ ಸಿಕ್ತು. ಒಂದು ಲೀಟ್ರ್ ಒಂದು ಕೆ ಜಿ ತುಪ್ಪವನ್ನು ರೆಡಿ ಮಾಡಿದ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಮಜ್ಜಿಗೆನೇ ಮಾರಾಟ ಮಾಡ್ತೀವಿ. ಆ ನಾಲ್ಕುನೂರ ಐವತ್ತು ರೂಪಾಯಿನಲ್ಲೇ ಹಸುವಿನ ಸಂಪೂರ್ಣ ನಿರ್ವಹಣೆ ಮಾಡಿ ನಾನು ಕೂಡ, ಅಂದರೆ ಯಾರ ಹಸುವನ್ನು ಸಾಕ್ತಿರ್ತಾನೆ ಆ ರೈತನ ಕುಟುಂಬಕ್ಕೂ ಕೂಡ ನಿರ್ವಹಣೆ ಸಂಪೂರ್ಣ ಸಾಕಾಗತ್ತೆ. ಸೊ ಹೀಗಾಗಿ ನೀವು ತುಪ್ಪದಿಂದ ಬಂದಂಥ ಒಂದೂವರೆ ಸಾವಿರ ಹೇಗಿತ್ತು ಹಾಗೆ ಉಳಿಸ್ಬೋದು. ಹೀಗೆ ನಾನು ಹಾಕಿರೋ ಲೆಕ್ಕಾಚಾರದ ಪ್ರಕಾರ ಒಂದು ಹಸು, ನಾವೇನು ಐದು ಹಸು ತರ್ತೀವಿ, ಐದು ಹಸುವಿನ ತಂದು ದಿನಕ್ಕೆ ಒಂದು ಕೆ ಜಿ ತುಪ್ಪವನ್ನು ತಯಾರು ಮಾಡಿದ್ದೆ ಆದರೆ ಒಂದು ವರ್ಷದ ಒಳಗಡೆ ಆ ಹಸುವಿನ ಸಂಪೂರ್ಣ ದುಡ್ಡು ರೈತಂಗೆ ಬರುತ್ತೆ. ಒಂದೇ ವರ್ಷ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ನೀವು ಮೊದಲನೇ ಕರು ಅಂದರೆ ಒಂದು ಮೂರು ಮೂರುವರೆ ವರ್ಷದ ಹಸುವನ್ನು, ತೆನೆ ಗಬ್ಬ ಇರೋ ಹಸುವನ್ನು ತೊಗೊಂಡು ಬಂದು ಮೊದಲನೇ ಕರುವಿಂದ ಕ ಕರಾವಿಂದ ಪ್ರಾರಂಭ ಮಾಡಿದ್ದೆ ಆದರೆ ಸಂಪೂರ್ಣ ಮೊದಲನೇ ಕರಾವಲ್ಲಿ ಹಸುವಿಗೆ ಏನು ಬಂಡವಾಳ ಹಾಕಿದರೆ ಅದು ವಾಪಸ್ ಬರುತ್ತೆ. ಜೊತೆಗೆ ಬಂಡವಾಳ ವಾಪಸ್ ಬರ್ತಾ ಇದೆ ಅಂದಾಗ ಆಶ್ಚರ್ಯ ಆಗ್ಬೋದು, ಹೇಗೆ ಸಾಧ್ಯ? ಒಂದು ಹಸುಗೆ ಇಲ್ಲಿಗೆ ಅಂದರೆ ನನ್ನ ಸ್ಥಳಕ್ಕೆ ಬರೋರಿಗೆ ನಲವತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತಿದೆ. ಅಲ್ಲಿಂದ ಅಲ್ಲಿ ಹಸುವನ್ನು ಪರ್ಚೇಸ್ ಮಾಡಿ ಲಾರಿನಲ್ಲಿ ಹಾಕಿ ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಂಡು ನನ್ನ ಊರಿಗೆ ಬಂದಿಲ್ಲಿವರೆಗೆ ನಲವತ್ತೈದು ಸಾವಿರ ರೂಪಾಯಿ ಇವತ್ತಿನವರೆಗೆ ಖರ್ಚಾಗಿದೆ. ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಸೊ ಈ ನಲವತ್ತೈದು ಸಾವಿರ ರೂಪಾಯಿನ ಒಂದು ವರ್ಷದಲ್ಲಿ ಹೇಗೆ ರೈತ ತಗೊಳ್ಳಿಕ್ಕೆ ಸಾಧ್ಯ ಅಂದರೆ ಅದು ಕೇವಲ ತುಪ್ಪ ಮಜ್ಜಿಗೆ ಒಂದೇ ಅಲ್ಲ, ಹಸುವಿನ ತಂದಮೇಲೆ ಮನೆಯಲ್ಲಿ ಒಂದು ಗೋಬರ್ ಗ್ಯಾಸ್ ಘಟಕ ಮಾಡ್ಕೋಬೋದು. ಮನೆಗೆ ಬೇಕಾಗಿರುವಂಥ ಸಂಪೂರ್ಣವಾದ ಅನಿಲ ಏನು, ಅಡುಗೆ ಅನಿಲ ಏನು ಬೇಕು ಗೋಬರ್ ಗ್ಯಾಸಲ್ಲಿ ಸಂಪೂರ್ಣವಾಗಿ ಸಿಗುತ್ತೆ. ಒಂದು ಕುಟುಂಬಕ್ಕೆ ಅಂದರೆ ಒಂದು ಆರರಿಂದ ಎಂಟು ಜನಕ್ಕೆ, ಐದು ಹಸು ಇದೆ ಅಂತ ಹೇಳಿದ್ರೆ ಆರರಿಂದ ಎಂಟು ಜನಕ್ಕೆ ಆರಾಮಕ್ಕೆ ಮನೆಯಲ್ಲಿ ಒಂದು ಗೋಬರ್ ಗ್ಯಾಸ್ ಘಟಕ ಮಾಡಿಕೊಂಡು ಅದರಿಂದ ಸಿಗುವಂಥ ಅನಿಲನ ಮನೆಗೆ ಬಳಸ್ಕೋಬೋದು. ಮತ್ತು ಗೋಬರ್ ಗ್ಯಾಸ್ ಘಟಕದಿಂದ ಸಿಗುವಂಥ ಸ್ಲರ್ರಿ ಏನಿದೆ, ಸಗಣಿ ಏನಾಗಿದೆ, ಸಗಣಿಯನ್ನು ಏನು ಕೊಳಿಸಬೇಕಾಗಿಲ್ಲ. ಯಾಕೆಂದರೆ ಆ ಸಗಣಿಯಲ್ಲಿ ಮೀಥೇನ್ ಒಂದು ಚೂರು ಇರೋದಿಲ್ಲ. ಗೋಬರ್ ಗ್ಯಾಸಲ್ಲಿ ಸಂಪೂರ್ಣ ಮೀಥೇನನ್ನು ತೊಗೊಂಡಿರುತ್ತೆ. ಸೊ ಆ ಸಗಣಿ ಏನು ಗೋಬರ್ ಗ್ಯಾಸ್ ಘಟಕದಿಂದ ಈಚೆ ಬಂತು ಅದನ್ನು ಆ ತತ್ಕ್ಷಣವೇ ಜಮೀನಿಗೆ ಬಳಸ್ಬೋದು. ಎಷ್ಟು ಅದ್ಭುತ ಅಂತ ಹೇಳಿದ್ರೆ ಯಾವ ರಾಸಾಯನಿಕ ಪದಾರ್ಥಗಳು ಕೂಡ ಜಮೀನಿಗೆ ಹಾಕ್ದೇನೆ ಈ ಗೋಬರ್ ಗ್ಯಾಸ್ ಘಟಕದಿಂದ ಹೊರಗಡೆ ಬಂದಂಥ ಸಗಣಿ ಏನಿದೆ, ಸ್ಲರ್ರಿ ಅಂತ ಕರಿತೀವಿ, ಅದರಿಂದನೇ ಆರಾಮವಾಗಿ ಕೃಷಿ ಮಾಡ್ಕೊಂಡು ಹೋಗ್ಬೋದು. ಬೇಕಾದಷ್ಟು ಜನ ರೈತರು ಮಾಡಿದ್ದಾರೆ, ನಾನೊಬ್ಬನೇ ಅಲ್ಲ, ನಾನು ಇನ್ನೂ ಕೂಡ ಈಗ ಪ್ರಾರಂಭ ಮಾಡಿದವನು. ತುಂಬ ಜನ ಹಲವಾರು ವರ್ಷಗಳಿಂದ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದಾರೆ. ರೋಗ ರುಜಿನಗಳು ಬರೋದನ್ನು ತಡೆಗಟ್ಟಬೋದು. ಹೇಗೆ ಅಂತ ಹೇಳಿದ್ರೆ ಹಸು ಅದು ಪ್ರತಿನಿತ್ಯ ನಿಮಗೆ ಬೇಕೋ ಬೇಡವೋ ಸಗಣಿ ಗಂಜಲ ಎರಡನ್ನೂ ಕೊಟ್ಟೇ ಕೊಡ್ತಾಳೆ ಆ ತಾಯಿ. ಸಗಣಿಯಿಂದ ಗೊಬ್ಬರ ಗ್ಯಾಸ್ ಆಗುತ್ತೆ, ಗೊಬ್ಬರ ಸಿಗುತ್ತೆ, ಜಮೀನಿಗಾಯಿತು. ಗಂಜಲವನ್ನು ಪ್ರತಿನಿತ್ಯ ಶೇಖರಣೆ ಮಾಡ್ಕೊಂಡು ಬಂದು ಒಂದು ವಾರಕ್ಕೋ ಒಂದು ವಾರ ಬೇಕಾಗಿಲ್ಲ, ಹತ್ತು ಹದಿನೈದು ದಿನಕ್ಕೆ ಒಂದ್ಸರಿ ಒಂದು ಎರಡು ಲೀಟ್ರ್ ಗಂಜಲ, ಹತ್ತು ಲೀಟ್ರ್ ನೀರು, ಇದೆರಡನ್ನು ಮಿಕ್ಸ್ ಮಾಡಿಕೊಂಡು ಬೆಳೆಗಳಿಗೆ ಸಿಂಪಡಣೆ ಸ್ಪ್ರೇ ಮಾಡ್ತಾ ಬಂದರೆ ಯಾವ ರೋಗ ರುಜಿನೂ ಬರೋದಿಲ್ಲ. ಯಾವುದೇ ರೀತಿಯಾದಂಥ ಫಸಲಾಗಲಿ, ಅದು ಅದು ಕಬ್ಬಾಗ್ಬೋದು, ಭತ್ತ ಆಗ್ಬೋದು, ರಾಗಿ ಆಗ್ಬೋದು, ತೆಂಗಾಗ್ಬೋದು, ನೀವು ಯಾವುದೇ ವ್ಯವಸಾಯ ಕೃಷಿಯ ಮೇಲೆ ನೀವು ಏನೇ ಬೆಳೆ ಬೆಳೀರಿ ಅದಕ್ಕೆ ಬಹುಶಃ ಇಷ್ಟೇ ಸಾಕಾಗತ್ತೆ. ಅದಷ್ಟೇ ಅಲ್ಲ, ಬೇಕಾದಷ್ಟು ಮಾಡ್ಕೋಬೋದು. ಆರೋಗ್ಯದ ವಿಷಯಕ್ಕೆ ತೊಗೊಂಡಿದ್ದೆ ಆದರೆ ಈ ನಮ್ಮ ದೇಶಿ ಹಸುವಿನ ತ ಹಾಲೇನಿದೆ, ಹಾಲಿನ ವಿಷಯಕ್ಕೆ ಬಂದಾಗ ನಿಮ್ಮೆಲ್ರಿಗೂ ನಾನು ವಿಷಯ ತಿಳಿಸ್ಲೇಬೇಕು. ನಮ್ಮಲ್ಲಿ ಈಗ ವರ್ತಮಾನದಲ್ಲಿ ಎರಡು ರೀತಿ ಹಾಲುಗಳು ಮಾರ್ಕೆಟಿನಲ್ಲಿ ಚಾಲ್ತಿ ಇದೆ. ಒಂದು ಎ ಒನ್ ಹಾಲು ಅಂತ ಕರೀತಾರೆ, ಇನ್ನೊಂದು ಎ ಟು ಹಾಲು ಅಂತ ಕರೀತಾರೆ. ಎ ಒನ್ ಹಾಲು ಅಂತ ಹೇಳಿದ್ರೆ ನಾವೇನೀಗ ಮಿಶ್ರತಳಿ ಹಾಲುಗಳನ್ನು ಕುಡಿತಾ ಇದ್ದೀವಿ, ಇದು ಎ ಒನ್ ಹಾಲು. ದೇಶಿ ತಳಿಗಳ ಹಾಲು ಏನಿದೆ ಇದನ್ನು ನಾವು ಎ ಟು ಅಂತ ಕರಿತೀವಿ. ಸೊ ಯಾಕೆ ಇದರ ಎಲ್ಲವೂ ಹಾಲೇ ಆದಮೇಲೆ ಎ ಒನ್ ಮತ್ತು ಎ ಟು ಅಂತ ಕರೆಯೋದೇನಿತ್ತು, ಯಾಕೆ ಈ ವ್ಯವಸ್ಥೆಗೆ ಬಂದ್ವಿ ಅಂತ ಹೇಳಿದ್ರೆ, ಈ ಮಿಶ್ರತಳಿಗಳೇನಿತ್ತು ಇದು ಅದರ ವಂಶವಾಹಿ ಜೀನ್ಸ್ಗಳನ್ನು ಮಾರ್ಪಾಟು ಮಾಡಿ ದ ವಿದೇಶಿ ಹಸುಗಳನ್ನು, ವಿದೇಶಿ ಪ್ರಾಣಿಯನ್ನು, ಹಾಲು ಕೊಡುವಂಥ ಒಂದು ಪ್ರಾಣಿಯನ್ನು ನನ್ನ ದೇಶಕ್ಕೆ ತೊಗೊಂಡು ಬಂದು ಇಲ್ಲಿಯ ವ್ಯವಸ್ಥೆಗೆ ಒಗ್ಗು ಹಾಗೆ ಮಾಡಿ ಅದು ಹಾಲನ್ನು ಜಾಸ್ತಿ ಕೊಡಲಿ ಅಂತ ಹೇಳಿ ಅದಕ್ಕೆ ಹಾರ್ಮೋನಲ್ ಇಂಜೆಕ್ಷನ್ನು, ಸ್ಟೆರಾಯ್ಡ್ಸು ಎಲ್ಲ ಕೊಟ್ಟು ಚೆನ್ನಾಗಿ ತಿನ್ನಿಸಿ ಬರೀ ಹಾಲು ಕೊಡೋದಷ್ಟೇ ಕೆಲಸ ಮಾಡಿ ಬಿಟ್ವಿ. ಆದರೆ ಆ ಹಾಲಿನ ಗುಣ ವಿಶೇಷತೆ ಏನಿತ್ತು ಅದು ಸಂಪೂರ್ಣ ಸೊನ್ನೆ ಆಗೋಯ್ತು, ಶೂನ್ಯ ಅಂತ ಹೇಳ್ಬೋದು. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಇವತ್ತು ವಿಜ್ಞಾನ ಬಹಳ ಸ್ಪಷ್ಟವಾಗಿ ಸ್ಪಷ್ಟಪಡಿಸ್ತಾ ಇದೆ. ನನ್ನ ದೇಶದಲ್ಲಿ ಆಗ್ತಾ ಇರುವಂಥ ಹಲವಾರು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳೇನಿದೆ, ಬಿ ಪಿ ಆಗ್ಬೋದು, ಶುಗರ್ ಆಗ್ಬೋದು, ಮತ್ತು ಹೆಣ್ಣು ಮಕ್ಕಳು ವಯಸ್ಸಿಗೆ ಮುಂಚೆನೇ ಅವರ ಹೆಣ್ತನವನ್ನು ಪಡ್ಕೋತಾ ಇರೋದಿರ್ಬೋದು, ಇದಕ್ಕೆಲ್ಲಕ್ಕೂ ಕೂಡ ಮೂಲ ಕಾರಣ ನಾವು ಕುಡಿತಾ ಇರುವಂಥ ಎ ಒನ್ ಹಸುವಿನ ಹಾಲು ಅನ್ನೋದು ನಾನೇನು ಹೇಳಬೇಕಾಗಿಲ್ಲ. ವಿಜ್ಞಾನ ಇವತ್ತಾಗಲೇ ಹಲವಾರು ಸಂಶೋಧನೆಗಳಿಂದ ಹೇಳಿದ್ದಾರೆ. ಎಲ್ಲ ಈ ಹಸುವಿನ ಬಗ್ಗೆ ಕೆಲಸ ಮಾಡ್ತಾರೆ ಎಲ್ಲ ವಿಜ್ಞಾನಿಗಳು ಇದ್ರ ಬಗ್ಗೆ ಸ್ಪಷ್ಟವಾದ ತಮ್ಮ ಅಭಿ ಅಭಿಮತವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾದರೆ ಏಟು ಹಾಲು, ದೇಶಿ ಹಸುವಿನ ಹಾಲಿಗೆ ಬಂದಾಗ, ಅದು ನಾನು ಗಿರ್ ಒಂದೇ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ಎಷ್ಟು ತಳಿಗಳ ಹಸುಗಳಿವೆ ಅವೆಲ್ಲವೂ ಕೂಡ ಏಟು ಹಾಲಿಗೆ ಸೇರುವಂಥದ್ದೇ ವೈಶಿಷ್ಟ್ಯತೆ. ಸೊ ಹಾಗಾಗಿ ಆ ಹಾಲಿನಲ್ಲಿ ಏನಿದೆ ಅಂತಂದಾಗ, ಆ ಹಾಲಿನ ತುಪ್ಪ ಏನಿದೆ ಬಹಳ ಅದ್ಭುತವಾದ ಕೆಲಸ ಮಾಡುತ್ತೆ. ಹಿಂದಿನವರೆಲ್ಲ ಎಷ್ಟು ಆರೋಗ್ಯವಾಗಿದ್ದರೂ ನಾವು ನಮ್ಮಲ್ಲೇ ನೋಡಿದ್ವಿ, ನಾವು ನಮ್ಮ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಾತ, ನಮ್ಮ ಅಜ್ಜಿ ಇವರೆಲ್ಲ ಯಾಕೆಂದರೆ ಆ ದೇಶಿ ಹಸುವಿನ ಹಾಲಿನ ತಯಾರಾದಂಥ ತುಪ್ಪವನ್ನು ಮನೇಲಿ ಬಳಸೋರು. ಹೀಗಾಗಿ ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಲು ಅಷ್ಟೇ ಧಾರಾಳವಾಗಿ ಮಕ್ಕಳಿಗೆ ಹಾಲನ್ನು ಬಿಸಿ ಮಾಡಿ ಕೊಟ್ಕೊಂಡು ಬಂದರೆ ಆರೋಗ್ಯ ತುಂಬ ಚೆನ್ನಾಗಿ ಕಾಪಾಡುತ್ತೆ. ಈ ದೇಶಿ ಹಸು, ಅದರಲ್ಲೂ ನಾನು ಕಂಡುಕೊಂಡಂಗೆ ಗೀರ್ ತಳಿ ಏನಿದೆ, ಯಾಕಿದು ತುಂಬ ವೈಶಿಷ್ಟ್ಯತೆ ಪಡೆಯುತ್ತೆ ಅಂದರೆ, ಈ ಗೀರ್ ತಳಿಯ ಬೆನ್ನ ಮೇಲೆ ಮತ್ತು ಹಣೆ ಮೇಲೆ ಎರಡು ಸುಳಿಗಳು ಬರ್ತವೆ. ಒಂದು ಸೂರ್ಯನಾಡಿ ಅಂತ, ಇನ್ನೊಂದು ಚಂದ್ರನಾಡಿ ಅಂತ. ಇದೆರಡರ ವೈಶಿಷ್ಟ್ಯತೆ ಏನು ಅಂತ ಹೇಳಿದ್ರೆ, ಈ ಸೂರ್ಯನಾಡಿ ಬೆಳಗಿನ ಹೊತ್ತಲ್ಲಿ ಸೂರ್ಯನಿಂದ ಬರುವಂಥ ಎಲ್ಲ ಅದ್ಭುತವಾದ ಅಂಶಗಳನ್ನು ಹೀರ್ಕೊಂಡು ತನ್ನ ದೇಹದೊಳಗಡೆ ತೊಗೊಂಡೋಗಿ ಹಾಲು ಮತ್ತು ಗಂಜಲಕ್ಕೆ ಸಗಣಿಗೆ ಕೊಡುತ್ತೆ. ಚಂದ್ರನಾಡಿ ರಾತ್ರಿ ಚಂದ್ರನಿಂದ ಬರುವಂಥ ತುಂಬ ವೈಶಿಷ್ಟ್ಯವಾದ ವೈಜ್ಞಾನಿಕ ಅಂಶಗಳನ್ನು ಹೀರ್ಕೊಂಡು ಅದನ್ನು ಕೂಡ ತನ್ನ ದೇಹದೊಳಗೆ ತೊಗೊಂಡೋಗಿ ಸಗಣಿ ಗಂಜಲ ಹಾಲಲ್ಲಿ ಕೊಡುತ್ತೆ. ಇದು ಗೀರು ತಳಿನಲ್ಲಿ ಮಾತ್ರನೇ ಇದು ಎರಡು ಸೂರ್ಯನಾಡಿ ಮತ್ತು ಚಂದ್ರನಾಡಿ ಇರೋದು. ಬೇರೆದಲ್ಲಿದೆ, ಆದರೆ ಒಂದೇ ಒಂದಿರುತ್ತೆ. ಹೀಗಾಗಿ ಗೀರ್ ತಳಿಗೆ ಯಾಕೆ ಹೋದೆ ಅಂದರೆ ಈ ಉದ್ದೇಶಕ್ಕೆ, ಅದರಲ್ಲಿರುವಂಥ ಪ್ರಾಮುಖ್ಯತೆ, ಯಾರು ಬೇಕಾದರೂ ಸಾಕ್ಬೋದು, ತುಂಬ ನಿರ್ವಹಣೆ ಅನ್ನೋದು ತುಂಬ ಕನಿಷ್ಠ ಪ್ರಮಾಣದಲ್ಲಿರುತ್ತೆ. ನಾವು ಹೆಚ್ ಎಫ್ ಜರ್ಸಿ ಸಾಕಿದಾಗ ಅದು ತುಂಬ ಸುಸಜ್ಜಿತವಾದ ಕೊಟ್ಟಿಗೆ ಕಟ್ಟಬೇಕು, ಫ್ಯಾನ್ ಹಾಕಬೇಕು, ಪ್ರತಿನಿತ್ಯ ಹಸುನ ಮೈ ತೊಳಿಬೇಕು, ಪ್ರತಿನಿತ್ಯ ಫೀಡ್ಸ್ ಕೊಡಬೇಕು, ಹಸಿರು ಮೇವು ಅದ್ಭುತ ಪುಷ್ಕಳವಾಗಿರಬೇಕು, ಇದೆಲ್ಲ ಏನೂ ಇಲ್ಲ. ನೀವು ಎಲ್ಲಿ ಅಂದರೆ ಅಲ್ಲಿ ಬೆಳೆಯುವಂಥ ಒಂದು ಪ್ರಭೇದಕ್ಕೆ ಸೇರಿದಂಥ ಹಸು ಇದು. ಇದಕ್ಕೆ ಕೊಟ್ಟಿಗೆ ಅಂತ ಏನಿಲ್ಲ, ಅದರ ಪಾಡ್ಗದು ನಿಂತಿರತ್ತೆ. ವೈಶಿಷ್ಟ್ಯತೆ ಏನು ಅಂದರೆ, ಗೀರ್ ತಳಿದು ಸುಮಾರು ಶೇ ಸುಮಾರು ಹತ್ತು ಡಿಗ್ರಿಯಿಂದ ಪ್ರಾರಂಭ ಆಗಿ ತಾಪಮಾನ ಐವತ್ತು ಡಿಗ್ರಿವರೆಗೆ, ಅಂದರೆ ಹತ್ತರಿಂದ ಐವತ್ತು ಡಿಗ್ರಿ ಏನಿದೆ ಅಷ್ಟರ ಮಧ್ಯದಲ್ಲಿ ಯಾವುದೇ ತಾಪಮಾನ ಯಾವುದೇ ಜಾಗದಲ್ಲಿದ್ದರೂ ನೆಮ್ಮದಿಯಾಗಿ ತನ್ನ ಜೀವನವನ್ನು ನಡೆಸ್ಕೊಂಡು ಹೋಗುತ್ತೆ ಗೀರ್ ಹಸು. ಹತ್ತಕ್ಕಿಂತ ಕೆಳಗಿಳಿಬಾರ್ದು, ಐವತ್ತಕ್ಕಿಂತ ಮೇಲೆ ಹೋಗಬಾರ್ದು. ಕರ್ನಾಟಕದವ್ರು ನಾವು ತುಂಬ ಪುಣ್ಯ ಮಾಡಿದ್ವಿ. ಅದ್ರಲ್ಲಿ ದಕ್ಷಿಣ ಕರ್ನಾಟಕದವ್ರು ನಾವು ಮೂವತ್ತೈದರಿಂದ ಮೇಲೆ ಹೋಗಲ್ಲ, ಇಪ್ಪತ್ತೈದರಿಂದ ಅಂದರೆ ಒಂದು ಹದಿನೆಂಟು ಹದಿನಾರಿನ ಕೆಳಗಿಳಿಯಲ್ಲ. ಸೊ ಹೀಗಾಗಿ ನಮ್ಮ ತೇ ನಮ್ಮ ಪ್ರದೇಶ ಏನಿದೆ ಬಹಳ ಆರಾಮಾಗಿ ಹೊಂದ್ಕೊಂಡು ಆರಾಮಾಗಿ ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗ್ತವೆ. ಒಂದು ನಾಲ್ಕು ಮೂರುವರೆಯಿಂದ ನಾಲ್ಕು ವರ್ಷಕ್ಕೆ ಮೊದಲನೇ ಕರು ಕೊಡುತ್ತೆ. ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಆರಾಮಕ್ಕಿರತ್ತೆ ನಿಮ್ಮ ಜೊತೆ. ನೀವೆಷ್ಟು ಪ್ರೀತಿಸ್ತೀರ ಅಷ್ಟು ನಿಮ್ಮನ್ನು ಪ್ರೀತಿ ಮಾಡುತ್ತೆ. ನಿಮ್ಮ ಮನೆಯವ್ರನ್ನೆಲ್ಲ ಅದು ತನ್ನ ಕುಟುಂಬದ ಸದಸ್ಯ ಅನ್ನೋ ರೀತಿ ಅದೇ ನೋಡೋಕ್ಕೆ ಶುರು ಮಾಡುತ್ತೆ. ನಮಗೂ ಹಾಗೆ ಅನಿಸುತ್ತೆ. ಜೊತೆಗೆ ವೈಜ್ಞಾನಿಕವಾಗಿ ಹೇಳೋದಾದ್ರೆ ಮನೆಯಲ್ಲಿ ಯಾರಿಗಾರು ಬಿ ಪಿ ಶುಗರ್ ಇದ್ದರೆ ಈ ನಮ್ಮ ದೇಶಿ ಹಸುಗಳೇನಿದೆ ಇದನ್ನು ಬೆಳಗ್ಗೆ ಎದ್ದು ಕೂಡಲೇ ಒಂದು ಐದು ನಿಮಿಷ ಆ ಹಸುವಿನ ಮೈಯನ್ನು ಸವರ್ತಾ ಬನ್ನಿ. ಬಹುಶಃ ಒಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನಿಮ್ಮ ಬಿ ಪಿ ಶುಗರ್ ಎರಡೂ ಕೂಡ ಔಷಧಿ ಇಲ್ಲದೇ ನಾರ್ಮಲಿಗೆ ಬರುತ್ತೆ. ಏನಿದು ಹೆಂಗೆ ಸಾಧ್ಯ, ಇಷ್ಟೆಲ್ಲ ಡಾಕ್ಟರ್ಗಳಿದ್ಕೊಂಡು ಇದೆಲ್ಲ ಯಾಕೆ ಹೇಳ್ತಾರೆ ಅಂದರೆ ಇದನ್ನು ಯಾರೂ ಹೇಳಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ನಡೀತಾ ಇದ್ದಂಥ ಕೆಲಸಗಳು ಇವೆಲ್ಲ. ನಾವಿವತ್ತು ಮರ್ತಿದ್ದೀವಿ ಅಷ್ಟೇ. ಸಂಸ್ಕೃತಿಯನ್ನು, ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ನೋಡ್ತಾ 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 ಅದನ್ನೆಲ್ಲ ಮರಿತಾ ಬಂದ್ವಿ. ನನ್ನ ದೇಶಿ ಸಂಸ್ಕೃತಿಯನ್ನು ನಾನು ಮರಿತಾ ಬಂದೆ. ನನ್ನ ದೇಶಿ ಸಂಸ್ಕೃತಿನಲ್ಲಿ ನನ್ನ ತಂದೆ, ನನ್ನ ತಾಯಿ, ಕೃಷಿ, ಗೋವು, ಮನೆಯ ಸುತ್ತಮುತ್ತಲ ವಾತಾವರಣ, ಪರಿಸರ, ನನ್ನ ಕುಟುಂಬ ಎಲ್ಲವೂ ಒಳಗೊಂಡಿತ್ತು. ಹೀಗಾಗಿ ಅವ್ರು ಏನೇನು ಹೇಳ್ತಾಯಿದ್ರು ಅದನ್ನೆಲ್ಲ ಮಕ್ಕಳುಗಳು ಅದನ್ನೇ ಅನುಸರಣೆ ಮಾಡ್ಕೊಂಡು ಮಾಡ್ಕೊಂಡು ಬರ್ತಿದ್ವು. ಇವತ್ತು ಮನೆಯಲ್ಲಿ ಕೂಡ ಪಾಶ್ಚಿಮಾತ್ಯ ಸಂಸ್ಕೃತಿ ಅನುಕರಣೆ ನಡೀತಾ ಇದೆ. ಹೀಗಾಗಿ ಮಕ್ಕಳುಗಳು ಹಾಗೆ ಬೆಳೀತಾ ಇದ್ದಾರೆ. ನಮ್ಮ ನಮ್ಮ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ, ಹಾಗಾಗಿದ್ದೀವಿ. ಸೊ ಕೃಷಿಯೂ ಕೂಡ ಹಾಗೆ ಆಯಿತು. ಪಾಶ್ಚಿಮಾತ್ಯ ವ್ಯವಸ್ಥೆಯ ಹೆಸರಿನಲ್ಲಿ ನಮ್ಮ ರೈತರು ಕೂಡ ಪಾಪ ಅವ್ರಿಗೂ ಗೊತ್ತಿಲ್ಲ, ಸರ್ಕಾರಗಳು ತಿಳಿಸ್ಬೇಕಾಗಿತ್ತು ಅಥವಾ ವಿಜ್ಞಾನಿಗಳಾರು ತಿಳಿಸ್ಬೇಕಾಗಿತ್ತು. ರಾಸಾಯನಿಕ ಗೊಬ್ಬರಗಳನ್ನು ಮಿತಿಮೀರಿದ ಬಳಕೆ, ಅಂದರೆ ಎಷ್ಟು ಬೇಕೋ ಅಷ್ಟು ಬಳಕೆ ಮಾಡಿದರೂ ಏನೂ ತೊಂದರೆ ಆಗ್ತಿರಲ್ಲ. ನಾವೆಲ್ಲರೂ ಕೂಡ ಹಣದ ಹಿಂದೆ ಬಿದ್ದು ಮಿತಿಮೀರಿದ ರಾಸಾಯನಿಕಗಳನ್ನು ಬಳಕೆ ಮಾಡಿ ಮಿತಿಮೀರಿ ಅದರಿಂದ ಆದಾಯ ಪಡಿತೀವಿ ಅಂತ ಹೋಗಿ ಪ್ರಾರಂಭದಲ್ಲಿ ಆದಾಯ ಸಿಗತ್ತೆ ಅನ್ನೋ ಖುಷಿ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಗೊತ್ತಿದೆ ರೈತ ಅಂತಿಮವಾಗಿ ಯಾವ ಹಂತದಲ್ಲಿದ್ದಾನೆ ಅಂದರೆ ಆತ್ಮಹತ್ಯೆ ಒಂದೇ ನನಗೆ ದಾರಿ ಅಂತ. ಹಾಗಾದರೆ ಆ ಆತ್ಮಹತ್ಯೆ ಅನ್ನೋ ದಾರಿಂದ ಹೊರಗಡೆ ಬರಬೇಕು ಅಂದರೆ ಹೇಗೆ? ರಾಸಾಯನಿಕ ಆ ವಿಷ ಹೊಂದಿರುವಂಥ ರಾಸಾಯನಿಕಗಳನ್ನು ಕಡಿಮೆ ಮಾಡಿ ಕೃಷಿಯನ್ನು ಮಾಡೋರು ದಯವಿಟ್ಟು ನನ್ನದೊಂದು ಮನಮನಿ ಮ ತುಂಬ ನಿಮ್ಮಲ್ಲಿ ಮನವಿ, ಕಳಕಳಿ ಅಂತ ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ಕೃಷಿ ಮಾಡಬೇಕು ಅನ್ನೋದು ನಿಮ್ಮ ಹತ್ರ ಒಂದಷ್ಟು ನಿಮ್ಮ ಕೈಲಾದಷ್ಟು ದೇಸಿ ತಳಿ ಹಸುಗಳು ಇರಬೇಕು ನಿಮ್ಮ ಹತ್ರ. ಆವಾಗಲೇ ಕೃಷಿ ಅನ್ನೋದು ತುಂಬ ಖುಷಿ ಕೊಡುತ್ತೆ. ಇಲ್ಲ ನಾನು ರಾಸಾಯನಿಕಗಳನ್ನು ಹಾಕ್ಕೊಂಡು ಹೋಗ್ತೀನಿ, ನಾಳೆ ಯಾರು ಅತಿಯಾಗಿ ರಾಸಾಯನಿಕಗಳನ್ನು ಬಳಕೆ ಮಾಡಿಕೊಂಡು ಕೃಷಿ ಮಾಡ್ತಾ ಹೋಗ್ತಿದ್ದಾರೆ ತುಂಬ ನಷ್ಟವನ್ನು ಅನುಭವಿಸೋದು ಇವಾಗಲೇ ನಮ್ಮ ಕಣ್ಣು ಮುಂದೆ ತುಂಬ ಉದಾಹರಣೆಗಳು ಕಾಣ್ತಾ ಇದೆ. ಸೊ ಹೀಗಾಗಿ ಒಂದು ಕಡೆ ಕೃಷಿ, ಇನ್ನೊಂದು ಕಡೆ ಗೋವು, ಮತ್ತು ಇನ್ನೊಂದು ಕಡೆ ನಮ್ಮ ಕುಟುಂಬ, ಇದು ಮೂರನ್ನೂ ಆರಾಮಾಗಿ ಧೈರ್ಯವಾಗಿ ಮಾಡ್ಕೊಂಡು ಹೋಗೋಂಥ ಕೆಲಸ ಮತ್ತು ತುಂಬ ಖುಷಿ ಇರುತ್ತೆ. ನಾನು ನಾಲ್ಕು ಜನಕ್ಕೆ ನನ್ನ ಕೈ ಕೆಳಗೆ ಕೆಲಸ ಕೊಟ್ಟಿದ್ದೀನಿ, ನಾನು ಅವ್ರು ಮಾಡ್ಕೊಂಡು ಹೋಗ್ತಾರೆ, ಅವ್ರ ಕುಟುಂಬದ ನಿರ್ವಹಣೆ ಆಗ್ತಾಯಿದೆ ಅನ್ನೋದು ನಮಗೆ ತುಂಬ ಖುಷಿ ಕೊಡುತ್ತೆ. ಯಾರ್ದೋ ಕೈ ಕೆಳಗೆ ನಾನು ಕೆಲಸ ಮಾಡ್ಕೊಂಡು ನಾನೊಂದು ಮೂವತ್ತು ನಲ್ವತ್ತು ಸಾವಿರ ಸಂಪಾದನೆ ಮಾಡ್ಕೊಂಡು ನಾನು ಜೀವನ ಮಾಡ್ತೀನಿ ಅನ್ನೋದಕ್ಕಿಂತ ನನಗೂ ಸಂಪಾದನೆ ಆಗ್ತಾಯಿದೆ, ನನ್ನ ಕೈ ಕೆಳಗಡೆ ಒಂದು ನಾಲ್ಕೈದು ಜನ ಕೆಲಸ ಮಾಡ್ತಾರೆ, ಅವ್ರಿಗೂ ಕುಟುಂಬದ ನಿರ್ವಹಣೆ ಆಗುತ್ತೆ, ನಾನು ನೆಮ್ಮದಿಯಾಗಿರ್ಬೋದು ಅನ್ನೋದೇ ಈ ಈ ವ್ಯವಸ್ಥೆಯಲ್ಲಿ ಬರುವಂಥ ಬಹಳ ಪ್ರಮುಖವಾದ ಅಂಗ. ಸೊ ಇಷ್ಟನ್ನೆಲ್ಲ ಮಾಡಲೇಬೇಕು ಅನ್ನೋದಲ್ಲ, ಮಾಡತ್ತೆ. ನಿಮ್ಮಲ್ಲಿ ಒಂದಷ್ಟು ದೇಸಿ ಹಸುಗಳಿತ್ತು ಅಂತ ಹೇಳಿದ್ರೆ ಇದೆಲ್ಲನೂ ನೀವೇ ಮಾಡ್ಕೊಂಡು ಹೋಗ್ತೀರಾ. ಮತ್ತು ಕೃಷಿಯ ಮತ್ತು ದೇಶಿ ಕೃಷಿ ಮತ್ತು ಹಸು ಎರಡರ ವ್ಯವಸ್ಥೆಗೆ ಬಂದಾಗ ಹಲವಾರು ನಾವು ಇದ್ರ ಜೊತೆ ಜೋಡಿಸ್ಕೋಬೇಕಾಗತ್ತೆ. ನಾನು ತುಂಬ ಇತ್ತೀಚಿನ ದಿನಗಳಲ್ಲಿ ನನ್ನ ಸ್ನೇಹಿತರು ಕೆಲವರು ಹೇಳ್ತಿದ್ರು, ಬಯೋಡೈನಮಿಕ್ಸ್ ಅಂತ ಒಂದು ಕೃಷಿ ವ್ಯವಸ್ಥೆ ಬಂದಿದೆ ಕಣೋ, ಒಂಚೂರು ಓದ್ ನೋಡು ಅಂತ. ಓದ್ ನೋಡಿದಾಗ ಒಂದು ಕಡೆ ನಗಬೇಕು ಅಳಬೇಕು ನನಗೆ ಗೊತ್ತಾಗಲಿಲ್ಲ. ಬಯೋಡೈನಮಿಕ್ಸ್ ಅನ್ನೋ ಹೆಸರಿನಲ್ಲಿ ಇಂಗ್ಲೀಷ್ನಲ್ಲಿ ಒಂದು ಪುಸ್ತಕ ಮಾಡಿ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ಇವಾಗ ಜನಕ್ಕೆ ಹಂಚೋಕ್ಕೆ ಶುರು ಮಾಡಿದ್ದಾರೆ. ಓದೋರ್ಗನ್ಸತ್ತೆ ಆ ಬಯೋಡೈನಮಿಕ್ಸ್ ಅನ್ನೋ ಹೆಸರಲ್ಲಿ ಇನ್ನೇನೂ ಇಲ್ಲ, ಹಿಂದಿನ ಕಾಲದವರು ಕೃಷಿಯನ್ನು ಹೇಗೆ ಮಾಡ್ತಿದ್ರು ಅನ್ನೋದಕ್ಕೆ ಜರ್ಮನಿಯವರು ನಮ್ಮ ದೇಶದ ಕೃಷಿ ವ್ಯವಸ್ಥೆಯನ್ನು ಅವ್ರು ಫಾಲೋ ಮಾಡಿ ಅದಕ್ಕೆ ಬಯೋಡೈನಮಿಕ್ಸ್ ಅಂತ ಹೆಸರು ಕೊಟ್ಟರು. ಏನೂ ಇಲ್ಲ ಅದರಲ್ಲಿ. ನಮ್ಮ ದೇಶದಲ್ಲಿ ನಮ್ಮ ಪಂಚಾಂಗ ಏನಿದೆ, ಆ ಪಂಚಾಂಗವನ್ನು ನೋಡಿಕೊಂಡು ವ್ಯವಸಾಯ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆಯಲ್ಲಿ ಸಂಪೂರ್ಣ ಒಂದು ಪುಸ್ತಕ ಮಾಡಿ ಇಟ್ಟಿದ್ದಾನೆ. ಎಷ್ಟು ಅದ್ಭುತವಾಗಿದೆ ಅಂದರೆ ತುಂಬ ಸರಳ, ಏನು ನಾವು ಕಷ್ಟಪಡಬೇಕಾಗಿಲ್ಲ. ಅಷ್ಟು ಸರಳವಾಗಿರೋ ಕೃಷಿಯನ್ನು ನಾವು ಮಾಡ್ಕೊಂಡು ಹೋದರೆ ಬಹುಶಃ ಅದಕ್ಕಿಂತ ಅದು ಎಲ್ಲರೂ ಕೂಡ ಅದ್ಭುತ ಮಾಡ್ತಾರೆ. ಇವತ್ತು ಸಾವಯವ ಕೃಷಿ ಮಾಡ್ತಾರೆ, ತುಂಬ ಜನ ಅದ್ಭುತವನ್ನು ಸೃಷ್ಟಿ ಮಾಡಿದ್ದಾರೆ. ಬಯೋಡೈನಮಿಕ್ಸ್ನ ಮಾಡ್ಕೊಂಡಿರುವಂಥ ಅದ್ಭುತ ಕೃಷಿ ಮಾಡಿದ್ದಾರೆ, ಶೂನ್ಯ ಬಂಡವಾಳ, ಇವೆಲ್ಲ ನಾವು ಕೃಷಿ ಕೊಟ್ಟಿರುವಂಥ ಬೇರೆ ಬೇರೆ ಹೆಸರುಗಳು ಅಷ್ಟೇ. ಮೂಲಭೂತವಾಗಿ ಇದು ಕೃಷಿಯೇ, ಕೃಷಿಗೆ ಬೇರೆ ಬೇರೆ ಹೆಸರು ಕೊಟ್ಕೊಂಡಿದ್ದೀವಿ. ಸೊ ಈಗ ಆ ಹೆಸರಿನಲ್ಲಿ ನಾವು ಕೂಡ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೋದು. ಒಂದು ಹಸು ಕೊಡೋವಂಥ ಐದು ಪದಾರ್ಥಗಳಿದೆ: ಹಾಲು, ಮೊಸರು, ತುಪ್ಪ, ಸಗಣಿ, ಗಂಜಲ. ಈ ಐದನ್ನು ಕೂಡ ಪಂಚಾಮೃತ ಅಂತ ಕರಿಬೋದು. ಈ ಐದನ್ನು ಅದರದ್ದೇ ಆದಂಥ ನಿಗದಿತ ಪ್ರಮಾಣದಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಹದಿನೈದು ದಿನಕ್ಕೊಂದ್ಸರಿ ಜಮೀನು ಕೊಡ್ತಾ ಬಂದರೆ ಬಹುಶಃ ಜಮೀನಲ್ಲಿ ಚಿನ್ನ ಸೃಷ್ಟಿಯಾಗತ್ತೆ. ಆ ರೀತಿ ಬೆಳೆ ಬೆಳಿಬೋದು. ಇದನ್ನು ಇದನ್ನು ಕೆಲವರು ಪಂಚಗವ್ಯ ಕೃಷಿ ಅಂತ ಮಾಡ್ತಾ ಇದ್ದಾರೆ ಈಗ. ಈ ಅದು ನಾವು ಕೊಡುವಂಥ ಹೆಸರು ಅಷ್ಟೇ, ಇದು ಅನಾದಿ ಕಾಲದಿಂದ ನಡ್ಕೊಂಡು ಬಂದಿರುವಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ. ಇದನ್ನು ನಾವಿವತ್ತು ನಮ್ಮದೇ ಆದಂಥ ರೂಢಿಯನ್ನು ಮಾಡ್ಕೊಳ್ಳಿಕ್ಕಾಗಿ ನಮ್ಮದೇ ಆದಂಥ ವ್ಯವಸ್ಥೆ ಮಾಡಿಕೊಂಡು ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರಿತಾ ಇದ್ದೀವಿ. ಇದು ಐದನ್ನು ಬಳಸೋದ್ರಿಂದ ಕೇವಲ ಕೃಷಿ ಕೃಷಿ ಅಷ್ಟೇ ಅಲ್ಲ, ಮನುಷ್ಯರು ಕೂಡ ಇದನ್ನು ಪ್ರತಿನಿತ್ಯ ಒಂದು ಸ್ಪೂನ್ ತೊಗೋಬೋದು, ಹಸುಗಳಿಗೂ ಕೂಡ ಪ್ರತಿನಿತ್ಯ ಒಂದೊಂದು ಒಂದೊಂದು ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾ ಬರ್ಬೋದು. ಇದರಿಂದ ನಮ್ಮ ಆರೋಗ್ಯನೂ ವೃದ್ಧಿ ಆಗುತ್ತೆ. ಕೃಷಿಯಲ್ಲಿ ನಿಜವಾಗ್ಲೂ ಹೇಳೋದಾದ್ರೆ ಪಂಚಗವ್ಯನ ಬಳಸೋದ್ರಿಂದ ಅದ್ಭುತ ಸೃಷ್ಟಿ ಮಾಡ್ಬೋದು. ಹಾಗಾದರೆ ತುಂಬ ರೇಟ್ ಜಾಸ್ತಿ ಆಗಲ್ವಾ ಅಂತಂದರೆ ಬಹುಶಃ ಒಂದು ಒಂದು ಲೀಟ್ರ್ ಪಂಚಗವ್ಯವನ್ನು ತಯಾರು ಮಾಡಲಿಕ್ಕೆ ಒಂದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಆಗ್ಬೋದು. ಒಬ್ಬ ರೈತನ ಮಟ್ಟದಲ್ಲಿ ನಾನೇ ತಯಾರು ಮಾಡ್ಕೋತೀನಿ ಅಂದರೆ ಇನ್ನೂರೈವತ್ತು ರೂಪಾಯಿಯನ್ನು ಹಾಕಿ ಒಂದು ಲೀಟ್ರ್ ಪಂಚಗವ್ಯನ ತಯಾರು ಮಾಡ್ಕೊಂಡಿದ್ದೆ ಆದರೆ ಒಂದು ಎಕರೆ ಜಮೀನಿಗೆ ಬೇಕಾಗಿರೋಷ್ಟು ಪಂಚಗವ್ಯ ನಿಮ್ಮ ಹತ್ರ ತಯಾರಾಗುತ್ತೆ. ಅಂದರೆ ಇನ್ನೂರೈವತ್ತು ರೂಪಾಯಿನಲ್ಲಿ ಒಂದು ಎಕರೆಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಪರಿಪೂರ್ಣವಾದ ಪೋಷಕಾಂಶಯುಕ್ತ ಗೊಬ್ಬರವನ್ನು ನೀವೇ ತಯಾರು ಮಾಡ್ಕೊಂಡ್ರಿ ಅಂತ ಅರ್ಥ. ಏನು ಖರ್ಚಿತ್ತು ಇದರಲ್ಲಿ? ಸಗಣಿ ಹಸು ಕೊಡ್ತಾ ಇದೆ, ಗಂಜಲ ಹಸು ಕೊಡ್ತಾ ಇದೆ, ಹಾಲು ಹಸು ಕೊಡ್ತಾ ಇದೆ, ಮೊಸರು ಹಸು ಕೊಡ್ತಾ ಇದೆ, ತುಪ್ಪ ಹಸು ಕೊಡ್ತಾ ಇದೆ. ಯಾವುದನ್ನು ಕೂಡ ಹೊರಗಡೆಯಿಂದ ತರಬೇಕಾಗಿಲ್ಲ. ನಾವು ನನ್ನಲ್ಲೇ ಇರುವಂಥ ವ್ಯವಸ್ಥೆ ನಾನೆಲ್ಲ ಮಾಡ್ಕೊಂಡು ನಾನು ಮಾಡ್ಕೊಂಡು ಹೋಗುವಂಥದ್ದು. ಜೊತೆಗೆ ಮನೆಗೆ ಬೇಕಾಗಿರುವಂಥ ಸಣ್ಣ ಪುಟ್ಟ ತರಕಾರಿಗಳು, ಇವತ್ತು ರೈತರು ಕೂಡ ಈಚೆ ಹೋಗಿ ತರಕಾರಿ ತರೋಂಗಾಗಿದೆ. ಯಾಕೆ ಅಂದರೆ ಕಬ್ಬು, ಟೊಮ್ಯಾಟೊ, ಅರಿಶಿನ, ಅಂದರೆ ಮಾರ್ಕೆಟ್ನಲ್ಲಿ ಯಾವುದು ತುಂಬ ರೇಟ್ ಜಾಸ್ತಿ ಇದೆ ಆ ರೇಟ್ನ ತಂದು ಇಲ್ಲಿಟ್ಬಿಟ್ಟು ಇದನ್ನು ಬೆಳ್ಕೊಳ್ಳೋದು, ತಿನ್ನೋದು. ಒಂದು ಸರಿ ಟೊಮೆಟೊ ಇಪ್ಪತ್ತು ರೂಪಾಯಿ ಆಯಿತು ಅಂತ ಎಲ್ಲರೂ ಟೊಮೆಟೊ ಬೆಳಿತೀವಿ, ಅದೊಂದು ದಿನ ಯಾವತ್ತೋ ಒಂದಿನ ರೋಡ್ಗೆ ಐವತ್ತು ಪೈಸಕ್ಕೋ ಒಂದು ರೂಪಾಯಿಗೆ ಬರುತ್ತೆ, ಅವತ್ತು ನಾವೇ ಚೆಲ್ತೀವಿ. ಈ ವ್ಯವಸ್ಥೆ ಬೇಡಿ. ನನ್ನ ಮನೆಗೆ ಏನು ಬೇಕು, ಆ ಮನೆಗೆ ಬೇಕಾಗಿರುವಂಥ ತರಕಾರಿ, ಸೊಪ್ಪು ಇವುಗಳನ್ನು ಕೂಡ ಬೆಳ್ಕೊಂಡು ಮನೆಯಲ್ಲಿ ನಾನು ಖುಷಿ ಇರುತ್ತೆ, ನಾನು ಬೆಳೆದೆ, ನಾನು ಬೆಳೆದಂಥ ತರಕಾರಿ ಇದು ಅಂತ ಖುಷಿಯಾಗಿ ಅದ್ರ ಅದರಲ್ಲಿ ಏನು ಮಹತ್ವ ಇದೆ ಅನ್ನೋದು ನಮ್ಮ ಮನೆಯಲ್ಲಿ ನನ್ನ ಕುಟುಂಬಕ್ಕೆ ಗೊತ್ತಾಗತ್ತೆ. ಈ ವ್ಯವಸ್ಥೆಯಲ್ಲಿ ಈ ದೇಶ ಅಂದರೆ ರೈತರುಗಳು ಹೋಗಬೇಕು. ನನಗೇನು ಬೇಕು ಅದನ್ನು ಮೊದಲು ನೋಡಿಕೊಂಡು ಆಮೇಲೆ ಸಮಾಜಕ್ಕೆ ಏನು ಬೇಕು ಅದನ್ನು ಕೊಡ್ಕೊತಾ ಹೋಗೋಣ. ಇದರಲ್ಲಿ ನನಗೆ ಇವತ್ತಿಗೂ ಜ್ಞಾಪಕ ಆಗೋದು ರೈತ ನಾಯಕರಾದಂಥ ಪ್ರೊಫೆ ದಿವಂಗತ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಅವರು ಪದೇ ಪದೇ ಒಂದು ಮಾತು ಹೇಳೋರು, ರೈತರು ತಾವು ಒಂದು ಹಂತಕ್ಕೆ ತಲುಪಬೇಕು ಅಂದರೆ ಹೇಗಿರಬೇಕು ಅಂದರೆ ಮೊದಲು ಎಷ್ಟೇ ಜಮೀನಿರಲಿ ತನ್ನ ಕುಟುಂಬಕ್ಕೆ ಬೆಳ್ಕೊಳ್ಳಿ, ಒಂದು ವರ್ಷನೋ ಎರಡು ವರ್ಷನೋ ತಮ್ಮ ಕುಟುಂಬಕ್ಕೆ ಬೆಳ್ಕೊಳ್ಳಿ, ತಮ್ಮ ಕುಟುಂಬಕ್ಕೆ ಬೆಳ್ಕೊಂಡ ಮೇಲೆ ಉಳಿದದ್ದನ್ನು ಬೇರೆಯವ್ರಿಗೆ ಕೊಡಿ. ನಿಜವಾಗ್ಲೂ ಎಂಥ ಅದ್ಭುತವಾದ ಕನಸು, ಎಂಥ ಅದ್ಭುತವಾದ ವ್ಯವಸ್ಥೆ ಅಂತ ಅನ್ಸತ್ತೆ. ಯೋಚನೆ ಮಾಡಿ ನೋಡಿ, ನಾವೆಲ್ಲ ರೈತರುಗಳು ಮೊದಲು ನಮಗೆ ನಾವು ಬೆಳ್ಕೊಳ್ಳಿಕ್ಕೆ ಶುರು ಮಾಡಿದ್ರೆ ಪಕ್ಕದ ಮನೆಯವರು ನಮ್ಮ ಹತ್ರಕ್ಕೆ ಬರ್ತಾರೆ, ನನಗೂ ಬೆಳ್ಕೊಡಿ ಅಂತ. ಆ ವ್ಯವಸ್ಥೆಗೆ ಬಂದಾಗ ನಮಗೆ ಬೇಕಾಗಿರುವಂಥ ಎಲ್ಲ ಮಾರುಕಟ್ಟೆಯು ನಾವೇ ನೋಡ್ಕೋಬೋದು. ಈಗ ಅನವಶ್ಯಕವಾಗಿ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ವಾಣಿಜ್ಯೋದ್ಯಮವಾಗಿ ನೋಡಿಕೊಂಡು ಮಾರ್ಕೆಟ್ಗೆ ಏನು ಬೇಕು ಮಾರ್ಕೆಟ್ಗೆ ಏನು ಬೇಕು ಅಂತ ಬೆಳೀತಾ ಇದ್ದೀವಿ. ನನಗೇನು ಬೇಕು ಅಂತ ನೋಡ್ಕೊಂಡು ಬೆಳೆದಾಗ ಅದು ಕೂಡ ಸರಿ ಹೋಗುತ್ತೆ, ಸಮಾಜವೂ ಸರಿ ಹೋಗುತ್ತೆ, ಕುಟುಂಬ ಸರಿ ಹೋಗುತ್ತೆ, ಸಮಾಜ ಸರಿ ಹೋಗುತ್ತೆ. ಎಲ್ಲವೂ ಯಾವುದೇ ದೊಡ್ಡ ಬದಲಾವಣೆಗಳಿಲ್ಲದೆ ತುಂಬ ಸಣ್ಣ ಸಣ್ಣ ಹಂತದಲ್ಲಿ ದೇಶಕ್ಕೆ ಏನು ಬೇಕು ಎಲ್ಲವನ್ನು ಕೂಡ ಈ ದೇಶದ ರೈತ ಸಪೋರ್ಟ್ ಮಾಡ್ತಾ ಹೋಗ್ಬೋದು. ಸೊ ಇದೆಲ್ಲವನ್ನೂ ಕೂಡ ನಾವು ಯಾರೂ ಹೇಳ್ಕೊಡ್ಬೇಕಾಗಿಲ್ಲ, ಪರಿಸರ ನಮಗೆ ಕಲಿಸ್ತಾ ಹೋಗುತ್ತೆ. ನಾವು ಕೃಷಿ ಅನ್ನೋ ವ್ಯವಸ್ಥೆಗೂ ಖುಷಿಯಾಗಿ ಇಳಿಬೇಕು ಅಷ್ಟೇ. ಎಷ್ಟು ಖುಷಿಯಾಗತ್ತೆ ಅಂದರೆ, ನಾನು ಮೊಟ್ಟ ಮೊದಲನೇ ಬಾರಿಗೆ ಇಳಿದಾಗ ಹೇಗೆ ನಿಜವಾಗ್ಲೂ ಅನ್ಸತ್ತಾ, ಏನು ಈ ದೇಶದ ನಾನು ಹಸು ಏನೋ ತಂದುಬಿಟ್ಟೆ, ಒಂದೂವರೆ ಸಾವಿರ ರೂಪಾಯಿಗೆ ತುಪ್ಪ ಕೊಡ್ಬೋದು ಅಂತಂತಾರೆ. ನಾನೇ ದಡ್ಡನ, ಮಾರ್ಕೆಟಲ್ಲಿ ಐನೂರು ರೂಪಾಯಿ ಆರುನೂರು ರೂಪಾಯಿಗೆಲ್ಲ ತುಪ್ಪ ಸಿಗುವಾಗ ಒಂದೂವರೆ ಸಾವಿರ ರೂಪಾಯಿಗೆ ಯಾರು ತಗೋತಾರೆ ತುಪ್ಪ ನನ್ನ ಹತ್ರ ಜನ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ, ಜನಕ್ಕೆ ಬೇಕಾಗಿರೋ ಅಷ್ಟು ತುಪ್ಪನ ನನಗೆ ಇನ್ನೂ ಕೊಡೋಕ್ಕಾಗ್ತಿಲ್ಲ. ಅಷ್ಟು ಅಗಾಧವಾದ ಪ್ರಮಾಣದ ತುಪ್ಪದ ಅವಶ್ಯಕತೆ ಮಾರುಕಟ್ಟೆಗಿದೆ. ಒಂದೂವರೆ ಸಾವಿರ ಅಂತಂದ್ರೂ ಕೂಡ ಯಾರೂ ಯೋಚನೆ ಮಾಡಲ್ಲ. ಆರೋಗ್ಯ ಬೇಕಿವತ್ತು. ಆರೋಗ್ಯಕ್ಕೋಸ್ಕರ ಜನ ಯಾವ ಮಟ್ಟದಲ್ಲಿ ಬೇಕಾದ್ರೂ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದಾರೆ, ದುಡ್ಡನ್ನು ಖರ್ಚು ಮಾಡಲಿಕ್ಕೂ ಕೂಡ ತಯಾರಾಗಿದ್ದಾರೆ.